ಒಂದು ಮಾತು ಹಿಂಗೆ ತೆಕ್ಕಿ ಆಯ್ತು ರಾಮನ.
ಹಾಂ.
ಏನು ಮಾಡ್ತಿ ಗೊತ್ತಿಲ್ಲ ನಂಗೆ, ನೀ ಮಂದ್ಯಾಗ ತರ್ಬೇಕು ನನಗೆ. ನೀ ನನಗೆ ಏನು ಮಾಡ್ತಿ ಗೊತ್ತಿಲ್ಲ, ನಾನು ಮಂದ್ಯಾಗ ತರ್ಬೇಕು. ತೆಕ್ಕಿ ಅದ್ರ ಆಕೈತಿ ಹಿಂಗೆ ಹಿಡ್ಕೋತ್ರ, ಅದು ಹಿಡ್ಕೋತ್ರ ಹೇಳ್ತಾನೆ. ಅವತ್ತಿಂದ ಏನು ಶುರು ಆತ್ರಲ್ಲ ರೀ, ಅವತ್ತಿಂದ ಶುರು ಆದದ್ರ ರಾಮು ರೀ ಯಾವಾಗ ಸೋಲೋದಿಲ್ಲ.
ಇಲ್ಲಿ ಮಠ ನಿಂತೇ ಇಲ್ರಿ ನೀವು.
ಒಂದು ಅಂಗಿ ಇಸ್ಕೊಂಡು ಬ್ಯಾರೆದಾರ ತಕೊಂಡ್ರು. ಒಂದು ಟೈಮ್ದಾಗ ರೀ ನಮ್ಮ ಮಲ್ಗಾಕ ಹಿಂಗೆ ಕುದುರೆಗೆ ಇದ್ದಂಥ ಜಾಗ ನಮಗೆ ಸಿಕ್ಕಿಲ್ಲ ರೀ.
ಓಹೋ.
ನಾವು ಮಲ್ಗಾಕ ರೀ ಕುದುರೆಗೆ ಇಟ್ಟು ಚಲೋ ಜಾಗ ಅಂಥ ಜಾಗ ನಮಗೆ ಸಿಕ್ಕಿಲ್ಲ ರೀ. ಕುದುರೆ ತೊಗೊಂಡು ಪಾಲ್ಸ್ಗೆ ಹೊಂಟೀನಿ ರೀ. ಪಾಲ್ಸ್ಗೆ ಹೋಗಾನ ರೊಕ್ಕ ಬರಾಕತ್ರ. ದೇವ್ರು ನೋಡ್ರಲ್ಲ ಹೆಂಗಿಲ್ಲ ಅನ್ನೋದು. ಹಂಗೆ ಒಬ್ರನ್ನ ಸೀಟ್ ಕೊಡಿಸ್ರೆ 20 ರೂಪಾಯಿ 30 ರೂಪಾಯಿ ಟೂರಿಸ್ಟ್ ಬರ್ತಾರೆ ರೀ ಫಾಲ್ಸ್ದಾಗ.
ಹಾಂ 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 ಓ.
ಹಾಂ, 30-50 ರೂಪಾಯಿ ಮಾಡಾಕತ್ತೀನಿ ರೀ. ಆಯ್ತು ಅಂತೇಳಿ ನಾ ತೊಗೋಕತ್ತೀನಿ ರೀ, ಸೀಟ್ ಮೇಲೆ ಹಚ್ಚಾಕತ್ತೀನಿ ಮಾಡಾಕತ್ತೀನಿ. 1,000 ರೂಪಾಯಿ ಬಂದು ಪೈಲಾಕ ಫುಲ್ ಖುಷಿ ಆದ್ರು ಎಲ್ಲರೂ ಮನ್ಯಾಗಿನ ಮಂದೆಲ್ಲ ಹೇಳಿ ಕಳ್ಸ್ಯಾರ ರೀ. ಖುಷಿ ಅದು. ಎರಡನೇ ದಿವಸ 2,000 ಆತು, 3,000, ಒಂದು ದಿವಸ 5,000 ರೂಪಾಯಿ ಆತು ಮನೆ.
ಒಂದೇ ದಿವ್ಸಕ್ಕೆ? ಹಾಂ ಹಾಂ.
ಹಾಂ, ಒಂದು ದಿವಸ.
ಅದ್ರ ಸಾವಿಗೆ ಕಾರಣ ಏನಾಯ್ತು?
ಸಾವಿಗೆ ಕಾರಣ ಇದಾರೆ ರೀ. ನಮಸ್ಕಾರ ರೀ ಕರ್ನಾಟಕ ಜನತೆಗೆ ಹಾಗೆ ರೈತ ಬಾಂಧವರಿಗೆ. ನಮ್ಮೂರ ಗೋಕಾಕ್ ಕೊನ್ನೂರು ರೀ. ಹೆಸರು ಮಾರಿಗುಡಿ ಅಂತಾರೆ ರೀ. ಆಲ್ರೆಡಿ ಕರ್ನಾಟಕ ಜನತೆಗೆ ಏನೋ ಒಂದು ಹೆಸರು ಹೆಂಗೆ ಗುರ್ತೈತಂದ್ರೆ, ಫಸ್ಟಿಗೆ ಮೊದಲು ನಮ್ಮ ಲೈಫ್ದಾಗ ಬಂದದ್ದು ನಮ್ಮ ರಾಮೂರು. ಮೊದಲಿಗೆ ನಾವು ಏನಂತ ಯಾರಿಗೂ ಗೊತ್ತಿರಕ್ಕಿಲ್ಲ ರೀ. ಮೊದಲು ಬಡ್ಡಿಂದ ಇದ್ದವ್ರು ನಮ್ಮ ಕುದುರೆಗಳು. ಒಂದು ಕುದುರೆ ಇತ್ತು ಅದು ಮೊದಲಿಗೆ.
ಅಂದ್ರೆ ರಾಮಂಗಿಂತ ಮೊದಲು ಕುದುರೆ ಇದ್ದು ನಿಮ್ಮ ಕಡೆ?
ಹಾಂ, ಕುದುರೆ ಇದ್ದರು ಫಸ್ಟ್ ರಾಮುಗಿಂತ ಇದ್ದರು ಮೊದಲು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ದೊಡ್ಡಪ್ಪ ಅವ್ರು ಇದ್ದರು, ನಮ್ಮ ಕಾಕ ಅವ್ರದ್ದು, ನಮ್ಮ ಸ್ವಂತ ಇರಕ್ಕಿಲ್ಲ ರೀ.
ಕುದುರೆಯನ್ನ ಯಾವೆಲ್ಲ ಕೆಲ್ಸಕ್ಕೆ ಯೂಸ್ ಮಾಡ್ತಿದ್ರಿ ನೀವು ಮೊದಲು?
ಮೊದಲು ಕುದುರೆ ರೇಸಿಗೆ ಓಡ್ತೈತೆ ರೀ.
ಹಾಂ ಹಾಂ.
10 ವರ್ಷ ಕಾಲ ರೇಸಿಗೆ ಓಡೈತ್ರಿ. ಮತ್ತು ಒಂದು 3 ವರ್ಷ ಆದ ಕೂಡಲೇ ಅದು ರಿಟೈರ್ಡ್ ಆಯ್ತು ರೀ ಕುದುರೆ ರೀ.
ಹ್ಞೂ.
ಆದ ನಂತರ ಅದನ್ನು ನಾವು ಫಂಕ್ಷನ್ ಪ್ರೋಗ್ರಾಮ್ ಯೂಸ್ ಮಾಡಕತ್ತೀರಿ.
ಓ.
ಪ್ರೋಗ್ರಾಮ್ ಯೂಸ್ ಮಾಡಕತ್ತು ಅದನ್ನು ಡೈಲಿ ನಾ ಕಾಲೇಜಿಗೆ ಹೋಗ್ತೀನಿ ರೀ ಆ ಟೈಮ್ದಾಗ.
ಹ್ಞೂ.
ನೆಕ್ಸ್ಟ್ ರೀ 16 17ರಾಗ, 16ರಿಂದ 17ರಾಗ, ಹಾಂ 16 17ರಾಗ ನಾ ಕಾಲೇಜಿಗೆ ಹೋಗ್ತೀನಿ ರೀ.
2016 17.
ಅದನ್ನ ಕುದುರೆ, ಆ ಕುದುರೆ ಕಾಲೇಜಿಗೆ ಹೋಗ್ತೀನಿ ರೀ. ಅದು ಸ್ವಲ್ಪ ಅದಕ್ಕೆ ಆರಾಮ ಇಲ್ದಾಗನ ಅದು ತಿರ್ಕೊಂತ್ರ ಅದು ಕುದುರೆ. ಅದು ತಿರ್ಕೊಳ್ಳೋಣ ಅವಾಗ 2017ರಾಗ ರೀ. 17ರಾಗ ತಿರ್ಕೊಂಡು ನಾವು ಒಂದು ಸ್ವಲ್ಪ ಮಾನಸಿಕ ಆಗಿದ್ದು ನಾವು.
ಹ್ಞೂ.
ಅಂದ್ರೆ ಕುದುರೆ ಇಲ್ದಾರಕ್ಕೆ ಹಾಂ ಪೂರಾ ಹಚ್ಕೊಂಡಿದ್ದೀನಿ ಅದನ್ನ.
ಅಂದ್ರೆ ಹಚ್ಕೊಂಡಿದ್ರಿ ನೀವು ಕುದುರೆನ? ಹ್ಞೂ ಹ್ಞೂ
ಇದೇ ಕುದುರೆ ಅಂತೇಳಿ ನನಗೆ ಇದನ್ನ ಇರಕ್ಕಿಲ್ಲ, ಒಟ್ಟು ಕುದುರೆ ತರಬೇಕು.
ಹ್ಞೂ
ಯಾಕಂದ್ರೆ ಎಲ್ಲರೂ ಬಿಟ್ರೆ ನಮ್ಮೊಳಗೆ ಕುದುರೆ ಅವರು ನಮ್ಮ ಬ್ರದರ್ ಒಬ್ರು ಇರ್ತಾರೆ.
ಹ್ಞೂ
ಫಸ್ಟ್ ಅವ್ರು ಹೊಡಿತಾರೆ ರೀ. ಅವ್ರು ಆರ್ಮಿ ಹೋದ್ರಿ ಮಂಜು ಅಣ್ಣ ಅಂತೇಳಿ. ಅವ್ರು ಆರ್ಮಿ ಹೋಗೋಣ ಕುದುರೆ ಬಿಟ್ಟ ಬಿಟ್ರಿ, ಕುದುರೆ ನಿಂತು ಬಿಟ್ಟಿತ್ರ ಅದು. ಅವ ಅಣ್ಣ ಒಂದ್ಸರಿ ಅಂದ, ಕುದುರೆ ಯಾವಾಗೂ ನಿಲ್ಬಾರ್ದು, ಅದನ್ನು ಹೊಡ್ಕೊಂತಿರ್ಬೇಕಂತ ಹೇಳಿದ್ರಿ.
ಹ್ಞೂ ಹ್ಞೂ.
ಅವಾಗ ನನಗೆ ಒಂದು ದಿವ್ಸ ಏನಾಯ್ತು ರೀ, ಅವ ಫಸ್ಟಿಗೆ ನಾ ಹೇಳ್ತೇನೆ ರೀ, ಕಾಲೇಜಿಗೆ ಹೋಗ್ಬೇಕಾದ್ರೆ ನನಗೆ ಫೀಲ್ ಹೆಂಗೆ ಬಂತಂತೇಳಿ. ಫಸ್ಟ್ ಕಾಲೇಜಿಗೆ ನಾ ಅಡ್ಮಿಷನ್ ಮಾಡಿದಾಗ ನಾವೇನಂದ, ಇಲ್ಲ ಒಂದ್ಸರಿ ನೀ ಕುದುರೆ ಮೇಲೆ ಹೋಗಿ ಬರುವ ಅಂತ ಕಳ್ಸಿದ್ರು. ಆಯ್ತಪ್ಪ ಅಂತೇಳಿ ನನಗೆ ಅವಾಗ ಹೊಡ್ಯಾಕೆ ಧೈರ್ಯ ಬರ್ತಿರ್ಕಿಲ್ಲ, ಹೊಡಿತಿರ್ಕಿಲ್ಲ. ಸುಮ್ ಜಸ್ಟ್ ಕೂತೀನಿ ಸಾವಕಾಶ ಹೋದ್ನಿ. ಕಾಲೇಜ್ದಾಗಿನಾರು ಎಲ್ಲರೂ ಒಂಥರ ಅಟ್ರಾಕ್ಟ್ ಆಕತ್ರಿ.
ಹಾಂ ಹಾಂ. ಅಂದ್ರೆ ಅವ್ರಿಗೆ ಹೊಸಾದ್ರಿ ಒಬ್ಬ ಹುಡುಗ ಕುದುರೆ ಮೇಲೆ ಓಡಾದ.
ಏಯ್ ಹೊಸ ಕುದುರೆ ಮೇಲೆ ಅಂದ್ರೆ ಪಿಕ್ಚರ್ ಐತ್ರಲ್ಲ ರೀ, ಸಾರಥಿ ಮೂವಿ ಕೂಡ ಬಂದಿತ್ತು ಅದ ಟೈಮ್ ಒಳಗೆ.
ಹ್ಞೂ. ಹಾಂ ಹಾಂ ಹಾಂ. ಅದೇ ಟೈಮ್ದಾಗ ಬಂದಿತ್ತೇನ್ರಿ?
ಹಾಂ, ಕ್ರೇಜ್ ಆಗಿತ್ತು ಕುದುರೆ.
ಒಟ್ಟು ಕ್ರೇಜ್ ಆಗಿತ್ರಿ ಅದು. ಹ್ಞೂ.
ಕುದುರೆ ಅಂದ್ಕೂಡಲೇ ರಣಧೀರ್ ಅಂತೇಳಿ ಕಾಲೇಜಿಗೆ ಬಂದ ಕೂಡಲೇ ಒಬ್ರು ಸರ್ ಏನಂದ್ರು, ರಣಧೀರ್ ಆತ ಅಂದ್ರಿ.
ಹಾಂ.
ಅಂದ್ರು ಅದ ಕ್ರೇಜ್ ಹಂಗೆ ಶುರು ಆಕೈತ್ರಿ, ಹಂಗೆ ಶುರು ಆಕೈತ್ರಿ. ಅದು ಒಂದು ವರ್ಷ ನಾ ಕಾಲೇಜ್ಗೆ ಹೋಗಿದ್ನಿ. ಅದು ಆಮೇಲೆ ತಿರ್ಕೊಂತ್ರಿ ಕುದುರೆ.
ಅದು ತಿರ್ಕೊಳ್ಳೋಣ.
ಅಂದ್ರೆ ವಯಸ್ಸಾಗ್ತಿರ್ಕೊಂತೇನ್ರಿ?
ವಯಸ್ಸಾಗಿ ತಿರ್ಕೊಂಡ್ರೆ ಅದು ಸ್ವಲ್ಪ ಫುಡ್ ಮಿಸ್ಟೇಕ್ ಆಗಿ ವಯಸ್ಸಾಗಿ ತಿರ್ಕೋತ್ರಿ.
ಹ್ಞೂ ಹ್ಞೂ
ಅದು ತಿರ್ಕೊಳ್ಳೋಣ ಸ್ವಲ್ಪ ನಾವು ಮನಸ್ಸಿಗೆ ಹಚ್ಕೊಂಡ್ರಿ. ನಮ್ಮದು ಬಡತನ ಅವಾಗ.
ಹ್ಞೂ
ಅವಾಗ ಹೇಳ್ಕೊಳಂಗೇನು ಇದನ್ನ ಇರಕ್ಕಿಲ್ಲ. ಅದನ್ನು ಕುದುರೆ ತರ್ಬೇಕಾದ್ರೆ ನಮ್ಮ ತಾಗ ರೊಕ್ಕ ಇರಕ್ಕಿಲ್ಲ ರೀ, ರೊಕ್ಕ ಬೇಕಿರಲ್ಲ ಇನ್ನು. ಅವಾಗ ನಮ್ಮ ಟ್ರ್ಯಾಕ್ಟರ್ ಇತ್ತು ರೀ.
ಹ್ಞೂ
ಟ್ರ್ಯಾಕ್ಟರ್ ಇತ್ತು ರೀ. ನಾವು ಟ್ರ್ಯಾಕ್ಟರ್ ಡ್ರೈವರ್ಕಿ ಮಾಡಿ ಕಂಪ್ನ್ಯಾಗ ಇದ್ದು ರೀ. ನಾವೆಲ್ಲರೂ ನಮ್ಮ ಮನೆ ಮಂದೆಲ್ಲ ಇದ್ದು. ಅವಾಗ ಬಡತನ ಅಂದ ಕೂಡಲೇ ಕುದುರೆ ತರೋ ಕೆಪಾಸಿಟಿ ಇರಕ್ಕಿಲ್ಲ, ಮೇಂಟೈನ್ ಮಾಡೋಕ್ಕಾಗ್ತಿರ್ಕಿಲ್ಲ.
ಓಕೆ. ಹ್ಞೂ ಹ್ಞೂ
ನಮ್ಮ ದೊಡ್ಡಪ್ಪ ಅವರು ಅವರೆಲ್ಲರೂ ಇದ್ರೆ ಅವ್ರು ಮೇಂಟೈನ್ ಮಾಡ್ತಾರೆ ರೀ. ಕುದುರೆ ಒಳಗೆ ನಂಗೆ ಸ್ಟಾರ್ಟಿಂಗ್ ಅಲ್ರಿ ಅಣ್ಣ, ನಾವೇನು ಮಾಡಿದ್ರಿ ಅದನ್ನು ಕುದುರೆ ಅದೇನು ತಿರ್ಕೊಂತಲ್ಲ ಕುದುರೆ, ಆ ತಿರ್ಕೊಳ್ಳೋಣ ಅವಾಗ ನಾ ಕುದುರೆ ತರಬೇಕಂತ ಡಿಸೈಡ್ ಮಾಡಿದ್ರು.
ಹ್ಞೂ ಹ್ಞೂ
ಮಾಡಿದ್ರಿ, ಆಯ್ತು ಕೊಡಿಸ್ತೇವೆ. ಮನ್ಯಾಗ ಒಂದಿಷ್ಟು ಕಂಡೀಷನ್ ಹಾಕಿರಿ, ಚಿಕನ್ ತಿನ್ನೋಂಗಿಲ್ಲ, ಗುಟ್ಕಾ ತಿನ್ನೋಂಗಿಲ್ಲ, ಡ್ರಿಂಕ್ಸ್ ಇಲ್ಲ, ತಿಂತಿರ್ಕಿಲ್ಲ. ಬಟ್ ಹೇಳ್ರಿ ಆಗ ಅವಾಗ ಚಿಕನ್ ತಿಂತಿದ್ದು ರೀ ಅವಾಗ.
ಹಾಂ ಹಾಂ.
ಬಿಟ್ಟು ರೀ ಅದನ್ನೆಲ್ಲ. ಅದನ್ನ ಬಿಡಬೇಕು ಅಂದ್ರೆ ನೀವು ಕುದುರೆ ಕೊಡಿಸ್ತೇವೆ ಅಂದ್ರಿ. ಹ್ಞೂ ಆಯ್ತು ಅಂತೇಳಿ ಹರಕೆ ಹೊತ್ತವ್ರಿ. ಆಯ್ತು ಕೊಡಿಸ್ರಿ, ನಾ ಏನೂ ಮಾಡೋದಿಲ್ಲ, ಒಟ್ಟು ಯಾವುದು ಕೆಟ್ಟ ಚಟಗಳಿಕೆ ಮಾಡೋದಿಲ್ಲ ಅಂತೇಳಿ ಅನ್ರಿ.
ಇವು ಚಟ ಯಾಕೆ ಹೇಳಿದ್ರಿ? ಇವು ಚಟ ಬಿಡ ಬಿಡ ಅಂತ ಯಾಕೆ ಹೇಳಿದ್ರಿ? ಕುದುರೆ ತರಾಕ ಈ ಚಟ ಬಿಡಕ್ಕೇನು ಕಾರಣ ರೀ?
ಅಂದ್ರೆ ಕುದುರೆ ತಂದ್ರೆ ರೊಕ್ಕ ಆಡ್ತಾವ ಅನ್ನೋದು ಗೊತ್ತು ರೀ.
ಹಾಂ ಹಾಂ.
ಕುದುರೆ ಈಗ ಸದ್ಯ ಕುದುರೆ ಅಂದ್ರೆ ಒಂದು ಲಕ್ಷ್ಮಿ ಇದ್ದಂಗೆ ರೀ.
ಓಕೆ ಓಕೆ.
ಅದು ಯಾವಾಗ ಕೈ ಇರ್ತೈತಿ ಅವಾಗ ರೊಕ್ಕ ಯಾವಾಗ ಕಡಿಮೆ ಬರ್ತದೆ.
ಹ್ಞೂ ಹ್ಞೂ.
ಕುದುರೆ ಒಂದೈತ್ರಿ, ಯಾವಾಗ ರೊಕ್ಕ ಕಡಿಮೆ ಬರೋದಿಲ್ಲ.
ರೊಕ್ಕ ಕಡಿಮೆ ಇರಂಗಿಲ್ಲ.
ಹಾಂ, ರೊಕ್ಕಕ್ಕೆ ಬಿದ್ದ ಕೇಸಿಂದ ಅವ್ರು ಕ್ರೇಜ್ ಬಿದ್ದು ಚಟಕ್ಕೆ ಬಿದ್ದ ಹಾಳಾಗ್ತಾರ ಆ ಉದ್ದೇಶಕ್ಕಾಗಿ ಅವರು ಫಸ್ಟ್ ಕರಾರ್ ಕಂಡೀಷನ್ಗೆ ಹಾಕಿರ್ರಿ.
ಹಾಳಾಕ. ಹ್ಞೂ ಹ್ಞೂ ಹ್ಞೂ
ಅವಾಗ ನಮಗೆ ಕೊಡ್ಸಿರಿ ಕುದುರೆ. ಹ್ಞೂ ಆಯ್ತಪ್ಪ ಅಂತೇಳಿ ನಾನು ಹ್ಞೂ ಅನ್ರಿ, ಪಂಢರಪುರ ಮಾಲಿ ಹಾಕೊಂಡ್ರಿ.
ಹ್ಞೂ
ಅವತ್ತಿಂದ ಚಿಕನ್ ತಿನ್ನೋದಾಯ್ತು, ಗುಟ್ಕಾ, ಸೇರೆ, ಡ್ರಿಂಕ್ಸ್ ಒಟ್ಟು ಮಾಡ್ತಿರ್ಕಿಲ್ಲ. ಆದ್ರೆ ಮಾಡಬಾರ್ದು ಅನ್ನೋ ಉದ್ದೇಶ ಇರ್ತೈತ್ರಿ.
ಹ್ಞೂ ಹ್ಞೂ.
ಅದನ್ನ ಉದ್ದೇಶಕ್ಕಾಗಿ ನಾ ಬಿಟ್ಟು ಬಿಟ್ನಿ ಎಲ್ಲ. ಅವತ್ತು ಬಿಟ್ಟು ನೋಡ್ರಿ, ಅವತ್ತಿಂದ ದೇವರೆಲ್ಲ ಹರಕೆ ಹೊತ್ತೀನಿ ರೀ. ಎಲ್ಲ ಈಗ ಹೊಡೆದು ಎಲ್ಲ ಈಗ ಹೊತ್ತೀನಿ ರೀ. ತೊಗೊಂಬಂದ್ರಿ ಕುದುರೆ. ಎಷ್ಟೋ ಒಂದು 3 ತಿಂಗಳ ಕೆಲಸ ಮಾಡಿದ್ರಿ ಬಾಗಲಕೋಟದಾಗ ರೀ, ಸೀಮಿಕೆರೆ.
ಕುದುರೆ ತರ ಸಂಬಂಧ ಕೆಲಸ ಮಾಡಿದ್ರಿ ನೀವು?
ಹಾಂ, 3 ತಿಂಗಳು ರೀ ಸೀಮಿಕೆರೆ ಕೆಲಸ ಮಾಡಿದ್ರಿ.
ಹ್ಞೂ
ಒಂದು 70,000 ರೂಪಾಯಿ ಗೊಳ ಹಾಕಿನ್ರಿ.
ಹ್ಞೂ
3 ತಿಂಗಳು ದುಡಿದ್ರಿ, 70,000 ರೂಪಾಯಿ ಗೊಳ ಹಾಕಿದ್ವಿ. ಒಂದು ಟ್ರ್ಯಾಕ್ಟರ್ ನಮ್ಮವ್ವ ನಮ್ಮಣ್ಣ ಎಲ್ಲರೂ ಪ್ರತಿಯೊಬ್ಬರು ದುಡ್ಡು ಒಂದು 3 ತಿಂಗಳು ದುಡಿದ್ರಿ, 70,000 ರೂಪಾಯಿ ಗೊಳ ಆದ್ರಿ. ಹ್ಞೂ ಕೇಳಿದ್ರು ನಮ್ಮ ಕಾಕಾಗ ರೀ, ಇಲ್ಲ 1 ಲಕ್ಷ ರೂಪಾಯಿ ಬೇಕಲ್ಲ ಕುದುರೆ ಅನ್ಕೂಲ ಅಂದ್ರಿ. ಹ್ಞೂ ಅಂತ ಅಂದ್ರು. ಆಯ್ತಂದ್ರಿ. ಹ್ಞೂ ತಂದ್ಕೇಸಿಂದ ಹೋದ್ನಿ ನಾ. ತೊಗೊಂಡು ನಮ್ಮ ಅವ್ವ ಕೊಟ್ಟಳ್ರಿ ರೊಕ್ಕ. ಹೊಲ್ದಾಗ ಗೊಂಜಾಳ ಹಾಕಿದ್ರು ರೀ. ಗೊಂಜಾಳದ ಒಂದು 18,000 ಬಂದ್ರು. ಎಷ್ಟು ಕ್ವಿಂಟಲ್ ಆಗೈತೆ ರೀ ಗೊಂಜಾಳದ ಒಂದು 18, ಒಂದು 70 ಅಂದ್ರೆ ರೀ ಒಂದು 80, 85, 90,000 ರೂಪಾಯಿ ಮಾಡ್ಕೊಂಡು ಹೋದ್ರು ರೀ. 90,000 ಮಾಡ್ಕೊಂಡು ಹೋದ್ರಿ. ಹೋಗುವಾಗ ಇನ್ನೇನು ಎಲ್ಲರೂ ನಮ್ಮ ಕಾಕಾವನ್ನ ಗೋಳೆ ಹಾಕಿದ್ರು ರೀ. ಒಂದು 4 ದಿವಸ ಇರ್ತ ಎಲ್ಲರಿಗೂ ನಮ್ಮ ಕಾಕಾಳಿಗೆ ದೊಡ್ಡಪ್ಪಗಳಿಗೆ ಮೇವು ಮಾಡಿ ಕೊಟ್ಟಿರಿ. ಇಲ್ಲ ನನಗೆ ಅಂದ್ರೆ ಹಿರಿಯರು ಬೇಕ್ರಿ, ಕುದುರೆ ಒಳಗೆ ಅಷ್ಟು ಈಸಿಯಾಗಿ ತರೋದು ಸುಲಭ ಅಲ್ರಿ.
ಹ್ಞೂ ಹ್ಞೂ ಹ್ಞೂ.
ಹಿರಿಯರು ಬೇಕಲ್ಲ, ಅವ್ರನ್ನ ಕರ್ಕೊಂಡು ಹೋಗಿ ನಾವೇನು ತಂದು ಹೋದು ರೀ. ಹೋಗುವಾಗ ಹೋಗೋ ತಡ ಎಲ್ಲ ಟ್ರೈನ್ ಮಿಸ್ ಆತ್ರಿ. ಟ್ರೈನ್ ಮಿಸ್ ಆಗಿತ್ತು ರೀ.
ಹಾಂ ಹಾಂ ಹಾಂ.
ಟ್ರೈನ್ ಮಿಸ್ ಆತು. ಹೋಗುತ್ತೆ ಇನ್ನೇನು ಹತ್ತು ತಡ ಎಲ್ಲ ಅದ್ರಾಗ ಟ್ರೈನ್ ಬಿಟ್ತ್ರಿ.
ಹ್ಞೂ
ನಮ್ಮ ಕಾಕ ಅಂದ್ರೆ ಅವಾಗ, ಏ ಹೋಗಿತ್ತಲ್ಲ ಟ್ರೈನ್ ಅನ್ಕೂಲ, ಇಲ್ಲ ಅದು ಹರಿಕೆ ಐತಿ, ಹರಿಕೆ ಹೊತ್ತರ ಹಾಕೊಂಟವ್ ನಾವು ಸಿಗತೈತೆ ಅಂತಂದು.
ಹಾಂ.
ಆಯ್ತಂತ ರೈಲ್ವೆ ಸ್ಟೇಷನ್ದಾಗ ಹೋದ್ರಿ. ಮಿರಜ್ಗೆ ಹೋಗಿ ಇಳಿದ್ರಿ. ನಮಗೂ ತಿಳಿತಿರ್ಕಿಲ್ರಿ, ಹಳ್ಳಿ ಮಂದಿ ಅಲ್ರಿ.
ಹ್ಞೂ
ಇಳಿದ ಕೂಡಲೇ ಅದು ಟ್ರ್ಯಾಕ್ ಬಿಟ್ಟು ಬೇರೆ ಕಡೆ ಇಳಿದ್ರಿ ನಾವು.
ಹ್ಞೂ.
ಇಳಿದು ಅವಾಗ ಅವರು ಸಿಬ್ಬಂದಿಗಳು ಹಿಡಿದು ಕಸಿಂದ ಫೈನ್ ಬರ್ಯಾಕತ್ತಾರ ರೀ.
<laughs> ಅಂದ್ರೆ ಟಿಕೆಟ್?
ಹಾಂ, ಟಿಕೆಟ್ ಅಂದ್ರೆ ಇವೆಲ್ಲ ಇವು ಮಾಡಾಕತ್ತಾರ.
ಹಾಂ ಹಾಂ.
ಇವು ನಾವು ತರಾಕ್ ಹೊಂಟವ್ರಲ್ಲ ಕುದ್ರಿ, ಸತ್ತು ಪರೀಕ್ಷೆ ಅನ್ನಂಗೆ ಆಕೈತ್ರಿ ಅದು.
ಓಕೆ ಓಕೆ. ಹಾಂ ಹಾಂ.
ಆಗಾಕೈತ್ರಿ. ಅದನ್ನ ತಗೋಕ್ ಹೋಗೋದಾಗ ಒಂದು 3 ತಾಸು ನಮ್ಮನ್ನ ಕುಣಿಸಿರಿ.
ಹ್ಞೂ
ನೀರಿಲ್ದ ಕುಡಿಯಾಕ ನೀರು ಸಿಕ್ಕಟ್ ಕೊಡ್ಲಿಲ್ರಿ ಪನಿಷ್ಮೆಂಟ್.
ಹಾಂ ಹಾಂ
ಕುಡಿಯಾಕ ನೀರು ಸಿಕ್ಕಟ್ ಕೊಡ್ಲಿಲ್ರಿ, ಪನಿಷ್ಮೆಂಟ್ ಹಾಕಿರು. ನಿಮ್ಗೆ ದಂಡ ಹಾಕ್ತವು, ಸ್ಟೇಷನ್ಗೆ ಹೋಗ್ತಾವು ಅಂತ ಹೇಳಿದ್ರಿ. ಇಲ್ಲ ಅಂತೇಳಿ ಒಬ್ರಿಗೆ ನಮ್ಗೆ ಗೊತ್ತಿರೋರು ನಮ್ಮ ಕಾಕಾರ್ರಿ, ಅವ್ರದ್ದು ಚಲೋ ಹೆಸರು ಮಾಡ್ಯಾರ್ರಿ.
ಹ್ಞೂ ಹಾಂ
ಅವ್ರು ಒಬ್ರಿಗೆ ಫೋನ್ ಹಚ್ಚಿರ್ರಿ, ಹೇಳಿ ಕಶಿಂದ ನಿಮ್ಮ ಪ್ರಿನ್ಸಿಪಾಲ್ ಬಿಟ್ರಿ. ಬಿಟ್ರು ಮತ್ತು ಅದ್ರ ದಾಟಿದ್ರು ನಾವು. ಹೋದ್ರಿ ಪಂಡ್ರಾಪುರಕ್ಕೆ. ಹೋಗು ತಡ ಇಲ್ದೆ ಕುದುರೆಗಳೆಲ್ಲ ನೋಡಿದ್ರಿ, ಚಲೋ ಚಲೋ ದೊಡ್ಡ ದೊಡ್ಡ ಕುದುರೆಗಳು ಇದ್ರು ಎಲ್ಲ 2 ಲಕ್ಷ 3 ಲಕ್ಷ 4 ಲಕ್ಷ ಅನ್ನಕತ್ತರ್ರಿ. ಹ್ಞೂ ಆಯ್ತು ಅಂತ ಗಪ್ಪ ಆದ್ರಿ. ಆಮೇಲೆ ನಮ್ಮವ್ವ ಫೋನ್ ಹಚ್ಚೀನಿ ರೀ, ನಮ್ಮ ಕಾಕಾರ ಒಂದು ಕುದುರೆ ತೊಗೊಂಡ್ರಿ, ನಾ ತೊಗೊಂಡಿದ್ನಿ. ನಮ್ಮವ್ವ ಫೋನ್ ಹಚ್ಚಿರಿ ಯಾವಾಗ ರೀ, ರಾತ್ರಿ ರಾತ್ರಿ ಹಚ್ಚಿರಿ. ಇಲ್ಲವ ನನ್ನ ರೇಟ್ದಾಗ ಕುದುರೆ ಇಲ್ಲಿ 1 ಲಕ್ಷ ರೂಪಾಯಿ ಹೋಗಿ ಸಿಗ್ತಾವಲ್ಲ ಆಮೇಲೆ ಹಿಂಗತ್ತೆ ಫೋನ್ ಹಚ್ಚೀನಿ ರೀ. ಹ್ಞೂ ಬೇಡಪ್ಪ ಗಂಡು ಕುದುರೆನ ತೊಗೊಂಬಾತ ಅಂದ್ರು. ಪೈಲ ಕುದುರೆ ಹಂಗೆ ರಾಮನ್ ಹಂಗೆ ಐತಂತ ತೊಗೊಂಬ ಅಂದ್ರಿ. ಹ್ಞೂ ಅಂತನ್ರಿ ನಾ. ಹ್ಞೂ ಅಂತನ್ನಿ. ಆ ಟೈಮ್ದಾಗ ಬೆಳಗಿನ 4 ಗಂಟೆ ಆಗಿತ್ತು. ನಮ್ಮ ಅಪ್ಪ ಫೋನ್ ಹಚ್ಚಿಡ್ರಿ. ನಮ್ಮವ್ವ ಕನಿಷ್ಠ ಬಂದೈತದ ರೀ, ಹಾಂ ಕನಿಷ್ಠ ಬಂದೈತತ್ರಿ.
<laughs>
ಇದನ್ನ ತಗೋ ನೀನು ಅಂತೇಳಿ ತಗೋ ಅಂದ ಕೂಡಲೇ ರೀ ಹೇಳ್ರಿ ನಾವು. ಹಾಂ ಹ್ಞೂ ಅಂತೇಳಿ ಆಯ್ತು ಅಂತ ಹೇಳ್ರಿ ನಾ. ಆಮೇಲೆ ಹೋಗಿ ಕುದುರೆ ಕೇಳಿದ್ರು ನಾವು. ಅವ್ರು ಎಷ್ಟು ಹೇಳ್ಬೇಕ್ರಿ ಕುದುರೆ ರಾಮಗುರಿ ರೇಟ್ ಎಷ್ಟು ಹೇಳ್ಬೇಕ್ರಿ?
ಎಷ್ಟು ಹೇಳ್ತೀರಿ ಹೇಳ್ರಿ? ಎಷ್ಟು?
ಹೇಳುವಾಗ 30,000 ರೂಪಾಯಿ ಹೇಳ್ರಿ ಅದಕ್ಕೆ.
30,000 ರೂಪಾಯಿ ರೀ.
30,000 ರೂಪಾಯಿ ಬರ್ರಿ.
ಹಾಂ
30,000 ರೂಪಾಯಿ ಅಂದ್ರು ಐತೆ ನಮ್ಮ ರೇಟ್ದಾಗ ಕುದುರೆ. ನಮ್ಮ ಅವ್ವ ಕನಿಷ್ಠ ಐತಾರೆ, ಒಬ್ಬ ಅಜ್ಜ ಇದಾನು ಹಿಡ್ಕೊಂಡಿರ್ತಾನು,
ಹಾಂ ಈ ರೀತಿ ಕನಸು ಬಂದೈತ್ರಿ.
ಹಾಂ ಅವನ್ ತಾಕ ತಗೋ ಆತ ಅಂದಿರ್ತಾರೆ. ಕನಿಷ್ಠ ಬತ್ರಿ ಆಯ್ತು ಅಂತ ಹೇಳಿ ಹ್ಞೂ ಅಂದ್ರಿ. ನಾನು ರೀ ನಮ್ಮ ಕಾಕಾದಂದ್ರು 30,000 ರೂಪಾಯಿ ಅಂದ್ರೆ ನಮ್ಮ ರೇಟ್ದಾಗ ಐತಿ. ಮತ್ತು ಅಲ್ಲಿ ಒಬ್ರು ಕುದುರೆಯವ್ರು ಇದ್ರಿ, ಅವ್ರ ಹಾಂ ಮರಿ ಸಣ್ಣದೈತ್ರಿ.
ಕರ ಸಣ್ಣದೈತೇನ್ರಿ ನಮ್ಮವಾಗ? ಹ್ಞೂ ಹ್ಞೂ
ಅವಾಗ ಅವ್ರನ್ನ ಕೇಳಿದ್ರು ನಾವು, ನಮ್ಮ ಕಾಕನ ಕೇಳಿದ್ರಿ. ಅವಾಗ ಇಲ್ಲ ನಮ್ಮ ರೇಟ್ದಾಗ ಕುದುರೆ ಸಿಗ್ಬೋದು ಅಂತ ಕೇಳಕ್ಕೆ ಹೋದಾಗ ನಾವು ಅದನ್ನ ನಾವು ಒಂದು ಲಕ್ಷ ಹೇಳ್ಬೋದು, ಅವ್ರ ಒಂದು 30,000 40,000 ತನಕ ಕೇಳೋಣ ಅಂತ ಅವ್ರು ಇವ್ರು ಅಂದ್ರಿ.
ಹ್ಞೂ
ನಾವು ಹೋಗಿ ಕೇಳುತ್ತಾಳಲ್ಲ, ಅವ್ರ 30,000 ಅಂದ್ರಿ.
ಹಾಂ
ಅವ್ರ 30,000 ಅಂದ್ರಿ. ಆಯ್ತು ನಮ್ಮ ಫೋನ್ ಹಚ್ಚಿರ್ರಿ, ಹಿಂಗೈತನ್ನಿ. ನಮ್ಮ ಕಾಕಾದಂದ್ರು ಕುದುರೆ ಪೈಲಾಗ 10,000 ರೂಪಾಯಿ ಕೇಳಿದ್ರು. ಏ ಇಲ್ಲ ಬರಂಗಿಲ್ಲ ಅವ್ರು ಅಂದ್ರು. ಆಯ್ತಂತ ಬಿಟ್ರಿ. ಮರುದಿವ್ಸ ಬೆಳಿಗ್ಗೆ ಎದ್ರಿ ಡಿಸ್ಕಷನ್ ಮಾಡಕತ್ರಿ. ನಮ್ಮೊಳಗೆ ರಾಮ್ ಅಂತ ಒಬ್ಬದ್ರಿ, ಅವನಾಕ ತಗೋಪ ಒಂದು ತಿಂಗಳು ನೀವು ಒಂದು ತಿಂಗಳಿಗೆ 18,000 ರೂಪಾಯಿ ಪೇಮೆಂಟ್ ಇತ್ತು ಅವಾಗ.
ಹ್ಞೂ
ಒಂದು ತಿಂಗಳೆಲ್ಲ ಅನ್ನೋದು ತೊಗೊಳೋದು ಏನೂ ಆಗೋಲ್ಲ, ಎಲ್ಲ ಚಲೋ ಆಕೈತಿ ತಗೋತಾವ ಅಂದ್ರೆ ಯಾಂಬಲ್ ನೋಡೋತನ್ನಿ. ಆಯ್ತು ಅಂತ ಹೇಳಿ ತೊಗೊಂಡ್ರಿ. 18,000 ರೂಪಾಯಿಗೆ ವ್ಯಾಪಾರ ಮುಗೀತು ಕುದ್ರಿ. ಬರೀ 18,000, ಬರೀ 18,000 ರೂಪಾಯಿಗೆ ಮುಗೀತ್ರಿ.
18,000 ರೂಪಾಯಿ.
18,000 ರೂಪಾಯಿಗೆ ತೊಗೊಂಡು ನಾವು ಒಂದು 85-90 ಸಾವಿರ ರೂಪಾಯಿ ಹಾಕೊಂಡು ಹೋಗಿದ್ರಿ.
ನೀವು ಎಷ್ಟು ರೊಕ್ಕ ಎಷ್ಟು ಗೋಳಿ ಮಾಡ್ಕೊಂಡು ಹೋಗಿದ್ರಿ ಹೋಗ್ಬೇಕಾರೆ? ಹಾಂ ಹಾಂ ಅಂದ್ರೆ ದೊಡ್ಡ ಕುದುರೆ ತರ್ಬೇಕಂತ ಹೋಗಿದ್ರಿ ಹೆಂಗ್ರಿ?
ಬರೀ ದೊಡ್ಡದಲ್ರಿ, ಅಟ್ ತುಟ್ಟಿದವ್ರ ಕುದುರೆ.
ಹಾಂ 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 ಹಾಂ
ಅದು ನಮಗೇನೋ ಅಪರೂಪ ಸಿಕ್ಕಿದ್ರಿ. ಒಂದು ಕುದುರೆ ಇವತ್ತು ಕ್ರಾಸಿಂಗ್ ಮಾಡಿ ಮರಿ ತೆಗಿಬೇಕಂದ್ರೆ 25,000 ರೂಪಾಯಿ ತರ್ತಾರೆ ಒಂದು ನಾಯಿ ಕುಣ್ಣಿಗೆ ರೇಟ್ ಅದು.
ಹಾಂ
ಅಂತಂದ್ರೆ ನಮ್ಗೆ 18,000 ರೂಪಾಯಿಗೆ ಆ ಟೈಮ್ದಾಗ ಕುದುರೆ ಸಿಕ್ತ್ರಿ.
ಹ್ಞೂ ಒಂದು ಋಣ ರೀ, ಋಣ ಐತ್ರಿ ಅದು.
ಅಂದ್ರೆ ಅದು ಇನ್ನೂ ಒಂದು ದೇವ್ರದ್ರಿ ಸ್ವರೂಪ, ದೇವ್ರ ಸ್ವರೂಪ.
ಹ್ಞೂ ಹ್ಞೂ ತಾಯಿ ಕನಸಿನಾಗ ಬಂದೈತೆ ಅಂದ್ರೆ ಹೆಚ್ಚಿನ ರೀ ಅದು.
ಅದು ಕನಿಷ್ಠ ದೇವ್ರದೈತೆ ಅಂದೇವ್ರಿ ನಮ್ಮ. ಆ ಉದ್ದೇಶಲಿ ನಾವೇನು ಮಾಡಿದ್ವು, 18,000 ರೂಪಾಯಿಗೆ ತೊಗೊಂಡ್ರಿ. ಇನ್ನು ಕುದುರೆಗೆ ಸಾಮಾನು ರೀ, ಕುದುರೆಗೆ ಸಾಮಾನು ತರಾಕತ್ತ ಅದಕ್ಕೆಲ್ಲ ಜೂಲ ಅದ ಇದು ಬೇಕಿರಲ್ಲ.
ಹ್ಞೂ ಓಕೆ.
ಸಾಮಾನು 30,000 ರೂಪಾಯಿ ಸಾಮಾನು ತೊಗೊಂಡ್ರ.
ಕುದುರೆ ರೇಟ್ 18,000 ರೀ.
ಕುದುರೆಗೆ ಕೊಟ್ಟಿರಲ್ಲ. ಹಾಂ, ಕುದುರೆಗೆ 18,000 ರೀ, ಸಾಮಾನು 30,000 ರೂಪಾಯಿ ನಮ್ಮ ಕಾಕ ಅಲ್ಲೋ ನಿಂಗೆ ಕುದುರೆಗೆ ಕೊಟ್ಟಿಲ್ಲ ಅಟ್ ರೊಕ್ಕ, ಅದಕ್ಕೆ ಹೆಂಗೆ ಕೊಟ್ಟಿತ್ತು ಅದ್ರ.
ಹಾಂ
ಹ್ಞೂ ಆಯ್ತು ಅಂತೇಳಿ ತೊಗೊಂಡ್ರಿ ಕುದುರೆ ಎಲ್ಲ ಚಲೋ ಆತ್ರಿ. ಅವ್ರು ಒಂದು ಕುದುರೆ ತೊಗೊಂಡು ನಾವು ಒಂದು ತೊಗೊಂಡ್ರಿ. ನಮ್ಮ ಕಾಕ ಒಂದು ಕುದುರೆ ತಂದ್ರಿ, ಫುಲ್ ದೊಡ್ಡ ಕುದುರೆ ಥರ ಅದು.
60,000 ರೂಪಾಯಿ ಕೊಟ್ಟು ತೊಂದ್ರಿ. ರಾಮು ಪೂರಾ ಸಣ್ಣದು ವೀಕ್, ಪೂರಾ ವೀಕ್ ಇತ್ತು ರೀ. ಬಂದವರೆಲ್ಲ ಅದ ಕುದುರೆ ನೋಡಾರ್ರಿ.
ಅಂದಾಜು ಎಷ್ಟು ತಿಂಗಳು ಇತ್ರಿ ರಾಮವಾಗ?
ಅವಾಗ ಒಂದು 14 ತಿಂಗಳು ಐತ್ರಲ್ಲ, 14-15 ತಿಂಗಳು ಐತ್ರಿ. ಬಂದಾರಲ್ಲ ಅದನ್ನ ನೋಡ್ರ ಅವ್ರ ಇನ್ನೊಂದು ಕುದುರೆ ಚಲೋ ಇತ್ತೈತೆ ಅಂದ್ಕೂಡ್ಲೆ ಯಾರು ಇಲ್ಲಿ ನೋಡಲ್ಲ. ನಮ್ಮ ರಾಮನ್ ಯಾರು ನೋಡಕ್ ಬರ್ತಿರ್ಕಿಲ್ಲ.
ಹಾಂ ಹಾಂ
ಯಾರು ಇಲ್ಲ ರೀ, ಒಬ್ರು ಒಬ್ರು ನೋಡಕ್ ಬರ್ತಿರ್ಕಿಲ್ರಿ. ಒಬ್ರೇ ರೀ, ಇಲ್ಪ ಕುದುರೆ ಚಲೋ ಐತಿ, ಹಾಂ ಇಲ್ರಿ. ಯಾಕಂದ್ರೆ ಕುದುರೆ ಹಂಗಿತ್ರ ಅದು.
ಗಟ್ಮುಟ್ಟಿ.
ಇದೇನಪ್ಪ ಆಕಳ ತಂದೇನಪ್ಪ ಅನ್ನಾರ, HF ಆಕಳ ತಂದೇನಪ್ಪ ಅನ್ನಾರ. ಹೌದತ್ತ ಅನ್ನಾರ್ರಿ. ಆಯ್ತು ಗಪ್ಪ ಆಯ್ತನಾರ, ಗಪ್ಪ ಆಯ್ತನ್ರಿ. ಆಮೇಲೆ ಹಂಗಷ್ಟು ದಿನಗಳು ಹಾಕತ್ರಿ. ಕುದುರೆ ಏನೋ ತನ್ನಿ, ಬಟ್ ಅದು ಕುದುರೆ ನಾ ಅದು ತಂದಾಗಿಂತ ಮಾತಾಡಿ ಸೊರಗಾಕೈತ್ರಿ ನನ್ನ ಕೈ. ನಮ್ಮ ದೊಡ್ಡಪ್ಪ ಅಂದ್ರೆ, ನೀ ಜರ್ ಕರ್ತಾ ಹಿಂಗೆ ಮಾಡ್ತಾನೆ ಇದೆ, ನಿನಗೆ ಕುದುರೆ ಕೊಡಿಸ್ತಿರ್ಕಿಲ್ಲ ಇದನ್ನ ಅಂದ್ರೆ ಹೌದ್ರಿ, ನಂಗೆ ಗೊತ್ತಿರಕಿಲ್ರಿ ಅಷ್ಟೊಂದು ಮೇಯ್ಸ್ಬೇಕು ಹೆಂಗೆ.
ಕುದುರೆನೇ ಕೊಡಿಸ್ತಿರ್ಲಿಲ್ಲ. ಹೆಂಗ್ ಮೇಸೋದು ಗೊತ್ತಿಲ್ಲ, ಯಾವ ರೀತಿ ಮೇವು.
ಯಾವ ಥರ ಮೇವು ಹಾಕ್ಬೇಕು ಕುದುರೆ ಅಷ್ಟು ಸುಲಭವಾಗಿ ಯಾರಿಗೂ ತಿಳಿದಿಲ್ರಿ. ರಾಜರ ಮಹಾರಾಜರು ಕಟ್ಟು ಕುದುರೆಗಳು ರೀ. ಅವೇನೋ ಕಟ್ಟಿದಂದ್ರೆ ಏನೋ ಒಂದು ಹಿರಿಯರ ಪುಣ್ಯ ರೀ. ಅದರಿಂದ ಅನುಕೂಲ ಆತ್ರಿ ನಮ್ಗೆ. ಅದೇನು ಅವ್ರು ಅಂದ್ರಲ್ಲ ನಮ್ಮ ಕಾಕ ಹಿಂಗೆ, ನಾನು ನಮ್ಮ ಮಾವನ ಕೇಳಿಸ್ಕೊಂಡ್ರಿ. ಸ್ವಲ್ಪ ನಾವು ಮನ್ಸಿಗೆ ಅದಾರ, ಹಿಂಗೆ ಯಾಕೆ ಆಕೈತೆ ಕುದುರೆ, ಕೈ ಮುಗಿದು ಕಾಲು ಬಿದ್ನ, ಹಿಂಗೆ ಯಾಕೆ ಆಯ್ತಪ್ಪ ಅಂತೇಳಿ. ಅವಾಗ ಕುದುರೆ ಹೇಳ್ತ್ರಿ. ಅವಾಗ ಹೇಳಿ ನಾನು ಅದಕ್ಕೆ, ಏನು ಮಾಡ್ತೀವಿ ಗೊತ್ತಿಲ್ಲ, ನನ್ನ ಮಂದ್ಯಾಗ ನೀ ತರ್ಬೇಕು ರೀ. ಅವಾಗ ನಮ್ಮ ಡಾಕ್ಟ್ರು ಚಲೋ ಪುಕ್ಕಿ ಡಾಕ್ಟ್ರಿಗೆ ಹೇಳಿದ್ರಿ. ರೊಕ್ಕ ಇರ್ತಿರ್ಕಿಲ್ರಿ ಅವಾಗ, ಇಂಜೆಕ್ಷನ್ ಮಾಡಕ್ಕೆ ರೊಕ್ಕ ಇರ್ಕಿಲ್ರಿ.
ಹಾಂ ಹಾಂ
ಹಾಂ, ಕೊಡಾರು ಸಾಲ ಅವು, ಪೈಲೆ ನಮ್ಮ ಸಾಲ ಇತ್ತಲ್ಲ, ಅದನ್ನ ತೀರ್ಸ್ಬೇಕಾರೆ.
ಹೇಳ್ಕೊಳ್ಳೋಷ್ಟು ಪರಿಸ್ಥಿತಿ ಇರಲಿಲ್ಲ.
ಹಾಂ, ಹೇಳ್ಕೊ ರೊಕ್ಕ 1 ರೂಪಾಯಿ ಇವತ್ತು ನಾ ಒಂದು ಅದಕ್ಕೆ ಕಾಳ್ದು ಹೇಳ್ತೀನಿ ರೀ ನಾ. ಹಾಂ, ಅದು ಪ್ರತಿಯೊಂದು ಡಾಕ್ಟರ್ ಏನಂದ್ರೆ, ನೀವೇನು ಮಾಡಬೇಡ್ರಿ, ನಾ ಫ್ರೀದಾಗ ಕೊಡು ನಿಮ್ಗೆ ಟ್ರೀಟ್ಮೆಂಟ್ ಮಾಡಿ ಕೊಡ್ತೀನಿ ಕುದುರೆ, ಒಟ್ಟು ನಿಮ್ಮ ಕುದುರೆ ಚಲೋ ಕಾಣೋ ಮಾಡೋದು ಆಯ್ತು ಅಂತ ಹೇಳಿ ಮಾಡಿದು. ಕುದುರೆ ರೆಡಿ ಮಾಡಿರಿ. ಒಂದು 3 ತಿಂಗಳಿಗೆ ಅಂದ್ರೆ ಕುದುರೆ ರೀ ಪೂರ ಹಿಂಗೆ ಅಂತರ ನಿಲ್ಲಕೈತ್ರಿ. ಫುಲ್ ತಯಾರಾತ್ರಿ. ತಯಾರಾತ್ರಿ, ಆಯ್ತು ರೀ, ಓಕೆ ತಯಾರಾತ್ರಿ. ಎಲ್ಲರೂ ಮತ್ತೆ ಕೆಲ್ಸಕ್ಕೆ ಹೋತ್ರು ಎಲ್ಲರೂ. ನಾವೆಲ್ಲ ಕೆಲ್ಸಕ್ಕೆ ಇದ್ರು ನಮ್ಮ ಹೋದವಾಗ ಕೆಲ್ಸಕ್ಕೆ ಇದ್ರಿ. ಆಮೇಲೆ ಗೊತ್ತಾತ್ರಿ ನನಗೆ ಏನ ಇದು ಕುದುರೆ ಗೊತ್ತಾಕೈತ್ರಿ. ನಾ ಅದಕ್ಕೆ ಕಾಲಿಗೆ ರೊಕ್ಕ ಬೇಕಲ್ಲ, ನೀ ಏನು ಮಾಡ್ಕೋತಿ ಮಾಡ್ಕೊಪ್ಪ ಅಂತಂದ್ರೆ ಮನ್ಯಾಗ ಏನಾರ ಮತ್ತೆ ದುಡ್ಯಾಕೆ ಹೋಗ್ಬೇಕಲ್ಲ. ಎಲ್ಲ ನಮ್ಮ ಅಣ್ಣ ನಮ್ಮ ಎಲ್ಲರೂ ದುಡ್ಯಾಕೆ ಹೋದ್ರಿ. ನಾ ಡ್ರೈವರ್ಗೆ ಹೋಗ್ತೀನಿ ರೀ ಫ್ಯಾಕ್ಟ್ರಿ, ಗ್ಲಾಸ್ಕೋ ಫ್ಯಾಕ್ಟ್ರಿ. 300 ರೂಪಾಯಿ ಪಗಾರ ರೀ, ಒಂದು ದಿವ್ಸಕ್ಕೆ 300 ರೂಪಾಯಿ ಐತ್ರಿ. ಮತ್ತು ಅದು ಹಮಾಲಿ ಮಾಡ್ರೂ ಅದು 300 ರೂಪಾಯಿ ಐತ್ರಿ. ಟೋಟಲ್ ಎರಡು ಕೂಡ 500 ರೂಪಾಯಿ ಕೊಡ್ತಾನಂತಾರೆ. ಹಮಾಲಿನೂ ಮಾಡ್ತೀನಿ ರೀ, ಮತ್ತು ಡ್ರೈವರ್ಕಿನೂ ಮಾಡ್ತೀನಿ ರೀ. ಅಂದ್ರೆ ಫ್ಯಾಕ್ಟ್ರಿಯಾಗ ವೇಸ್ಟೇಜ್.
ಕೆಲಸ ಮಾಡ್ತೀರಿ?
ಹಾಂ, ಎರಡು ಕೆಲಸ. ಫ್ಯಾಕ್ಟ್ರಿಯಾಗ ವೇಸ್ಟೇಜ್ ಇರ್ತದೆ. ಅವ ಇನ್ನೊಬ್ಬ ಕೆಲಸದವಂಗ ನಾ ಹೇಳ್ಬಾರ್ರ, ನಾನೇ ಮಾಡ್ತಂತಂದು. ಇವತ್ತು ತುಂಬುದು ನಾನೇ ರೀ, ಒಗ್ಯೋದು ನಾನು. ಗ್ಲಾಸ್ಕೋ ಫ್ಯಾಕ್ಟ್ರಿಯಾಗ ವೇಸ್ಟ್ ಸಾಮಾನು ಇರ್ತೈತಿಲ್ಲ, ವೇಸ್ಟೇಜ್ ಅಂದ್ರೆ ಈಗ ಪ್ಯಾಕಿಂಗ್ ಪ್ಲಾಸ್ಟಿಕ್ ಒಂದು ಕಡೆ ಬೇರೆ ಮಾಡೋದು, ರಟ್ಟಿನ ಬೇರೆ ಮಾಡೋದು, ಹಿಂದೆ ಇದನ್ನ ಹೆರಕ್ ಹೋಗವ್ರಿ. ಡಬಲ್ ಕೆಲಸ ಮಾಡೋದು.
ಅಂದ್ರೆ ಡಬಲ್ ಪಗಾರ.
ಡಬಲ್ ಪಗಾರ ಬರ್ತೈತೆ. ಕುದುರೆ ಕಾಳು ತರ್ತೀನಿ ರೀ. ಆ ಥರದ್ದು ಅದಕ್ಕೆ ಹಾಕೈತ್ರಿ ಕುದುರೆ. ಸುಮ್ಮನೆ ನಂಗೆ ಹೆಸರು ಕುದುರೆ ಐತೆ ನಂಗೆ. ಆಯ್ತು ಅಂತಂದು ಎಲ್ಲಾರು ಕೆಲಸಕ್ಕಿದ್ರಿ. ಆಮೇಲೆ ಹಗರ ಕುದುರೆ ಏನು ಮಾಡಿದ್ರು ನಾವು ರೆಡಿ ಮಾಡಿದ್ರು. ಕುದುರೆ ಒಂದು ಸ್ಟೇಜ್ ಕಾಣಕೈತ್ರಿ. ಒಂದು ಸ್ಟೇಜ್ ಕಾಣನ ಅವಾಗ ಪಾಲ್ಸ್ಗೆ ಹೊಂಟೀನಿ ನಾ. ಕುದುರೆ ತೊಗೊಂಡು ಪಾಲ್ಸ್ಗೆ ಹೊಂಟೀನಿ ರೀ. ಪಾಲ್ಸ್ಗೆ ಹೋಗಾನ ರೊಕ್ಕ ಬರಾಕತ್ರಿ. ದೇವ್ರು ನೋಡ್ರಲ್ಲ ಹೆಂಗಿಲ್ಲ ಅನ್ನೋದು. ಹಂಗೆ ಒಬ್ರನ್ನ ಸೀಟ್ ಕುಣಿಸ್ರೆ 20 ರೂಪಾಯಿ, 30 ರೂಪಾಯಿ ರೀ. ಟೂರಿಸ್ಟ್ ಬರ್ತಾರೆ ರೀ.
ಹಾಂ, 30-50 ರೂಪಾಯಿ ಮಾಡಾಕತ್ತೀನಿ ರೀ. ಆಯ್ತು ಅಂತ ಹೇಳಿ ನಾ ತೊಗೋಕತ್ತೀನಿ ರೀ, ಸೀಟ್ ಮೇಲೆ ಹಚ್ಚಾಕತ್ತೀನಿ, ಮಾಡಾಕತ್ತೀನಿ. 1,000 ರೂಪಾಯಿ ಬಂದು ಪೈಲಾಕ ಫುಲ್ ಖುಷಿ ಆದ್ರು ಎಲ್ಲರೂ. ಮನ್ಯಾಗಿನ ಮಂದೆಲ್ಲ ಹೇಳಿ ಕಳ್ಸ್ಯಾರ. ಖುಷಿ ಅದು. ಎರಡನೇ ದಿವಸ 2,000 ಆತು, 3,000 ಆತು, ಒಂದು ದಿವಸ 5,000 ರೂಪಾಯಿ ಆತ್ರಿ.
ಒಂದೇ ದಿವಸ?
ಹಾಂ, ಒಂದು ದಿವಸ 5,000 ರೂಪಾಯಿ. ನಾ ಹೇಳಲಿಲ್ಲ ಅದು ಮನ್ಯಾಗ. ಮನ್ಯಾಗ ಸಾಲ ಕೇರಿ ನನ್ನ. 5,000 ರೂಪಾಯಿ ಕೊಡಪ್ಪ, ನಿಂಗೆ ಕೊಡ್ತೋತ ಅಂದ್ರು. ಹ್ಞೂ ಆಯ್ತು ತಗೋ ಆತ. ಅವರು ಅವಾಗ ಕೆಲ್ಸಕ್ಕಿದ್ರು ಎಲ್ಲರೂ. ಹ್ಞೂ ಅಂತನ್ರಿ. ಹಗಾರ ಏನು ಮಾಡ್ರಿ, ಒಂದು 3 ತಿಂಗಳು ದುಡ್ದು. ಒಬ್ಬ ನಾ ಕಾಲೇಜ್ಗೆ ಹೋದಾಗ ಬೈಕ್ ಕೊಡಕ್ಕಿಲ್ರಿ, ಗಾಡಿ. ಬೈಕ್ ತೊಗೋಬೇಕಾಗಿತ್ತು ಒಂದು ಆರು ಕರ್ಸಿ ಮತ್ತು ಪೈಲ ಅಂತ ಐತ್ರ ಕನಸ.
ಹಾಂ, ಗೊತ್ತಿದೆ.
ಹಾಂ, ಐತ್ರಿ ಅಲ್ಲಿ ಬೈಕ್ ರೀ. ಅದನ್ನ ತೊಗಾಕ ಹೋದ್ರಿ ಬೆಂಗಳೂರಿಗೆ. ಕಟಾನ್ ಕಟ್ಟಿ ರೊಕ್ಕ ರೀ, 50,000 ರೂಪಾಯಿ ಹೋದಿದ್ದು ರೀ. ಗಾಡಿಗೆ 45,000 ರೂಪಾಯಿ ಬಿತ್ತು ರೀ. ಡಾಕ್ಯುಮೆಂಟ್ ಎಲ್ಲ ಕೂಡಿ ಒಂದು 46, 47,000 ರೂಪಾಯಿ ಆತು ರೀ. ಒಂದು 3,000 ರೂಪಾಯಿ ಹೋದ್ರಿ. ಹೋದ್ರಿ ಬೆಂಗ್ಳೂರಿಗೆ ಹೋಗಿದ್ದು ರೀ ಬೈಕ್ ತರಕ್ಕೆ ರೀ. ಬೆಂಗ್ಳೂರಿಗೆ ಬೈಕ್ ತರಕ್ಕೆ ಹೋದ್ರಿ. ಒಬ್ಬ ರಿಲೇಷನ್ ಮನೆಗೆ ಹೋದ್ರಿ. ಪೂರಾ ಆತ್ಮೀಯರು ರಿಲೇಷನ್ ಮನೆಗೆ ಹೋದ್ರಿ. ಹೋದ ಕೂಡಲೇ ರೀ ಏನೋ ನಮ್ದೊಂದು ಮನೆ ಐತಿ ಹೋದ್ರು ಅಲ್ಲಿ.
ಓಕೆ, ರಿಲೇಷನ್ ಅದಾರ ಅಂತ ಹೇಳಿ ಸಂಬಂಧಿಕರು ಅದಾರ ಅಂತ ಹೋದ್ರಿ.
ಆ ಬೈಕ್ ತಗೊಳ್ಳೋದಾಗ ರೀ, ತೊಗೊಂಡು ವ್ಯಾಪಾರ ಆಯ್ತು ರೀ, ಮಾಡಿದ್ರು ರೀ. ರೊಕ್ಕ ಪರಿಸ್ಥಿತಿ ಇದ್ರಕ್ಕಿಲ್ಲ ರೀ. ಅವ್ರ ಮನ್ಯಾಗ 1,000 ರೂಪಾಯಿ ಇಸ್ಕೊಂಬಂದ್ರು ನಾವು ಸಾಲ. ಅವಾಗ ಅವ್ರ ಮನೆಯನ್ನಾರ ಒಬ್ರು ಅಂದ್ರೆ ಕರೆದ್ರಿ ಅವ್ರ ಹುಡುಗರು, ಇಲ್ಲ ಅವ್ರನ್ನ ಇಲ್ಲೇ ಕರ್ಕೊಂಬಂದು ಹೊರಗೆ ಊಟ ಮಾಡಿಸಿ ಕಳ್ಸು, ಹೊರಗೆ ಕಳ್ಸಿರ್ರಿ. ಆಯ್ತು ಗಪ್ಪ ಅದ್ರ ನಾವು. ಅವಾಗ ನಾ ನಿಂತ್ನೆ, ಏನಾರ ಮಾಡಿದ್ರು ಒಟ್ಟ ಮಂದ್ಯಾಗ ತರ್ಬೇಕಪ್ಪ.
ಆ ಇನ್ಸಲ್ಟ್ ಆಗಿದ್ದಕ್ಕೆ.
ಹಾಂ, ಮಂದ್ಯಾಗ ತರ ಬಂದು ಬೈಕ್ ತೊಗೊಂಬಂದ್ರಿ. ಬರುವಾಗ ರೊಕ್ಕ ಎಲ್ಲ ಖಾಲಿ ಆದ್ರು. ಪ್ರವೀಣ್ ಅಂತ ನನ್ನ ದೋಸ್ತ್ರವ, ಪೈಲೆ ಅಂತ ಅವ್ನು ನಮ್ಮ ಜೊತೆ ಇರ್ತಿದ್ರಿ. ಅವ್ನ ಕರ್ಕೊಂಬರ್ಬೇಕಾರೆ ಅವಂಗ ಊಟದ್ರಿ ನಾ ತಿನ್ಲಿಲ್ಲ ರೀ ಅವತ್ತು. ಅವ್ನು ಕೊಟ್ಟು ಊಟ.
ಅಬ್ಬಾ ಅಬ್ಬಾ.
ಹಾಂ, ಎಗ್ ರೈಸ್ ತಿಂದ್ರಿ. ನಾ ತಿಂತಿರ್ಕಿಲ್ಲ ಅವಾಗ, ವೆಜ್ ರೀ. ಅವ್ನು ಕೊಟ್ಟಿನ್ರಿ. ನಾ ಉಪವಾಸ ಬನ್ನಿ. ಧಾರವಾಡಕ್ಕೆ ಬಂದ್ರಿ. ಧಾರವಾಡದಿಂದ ಗೋಕಾಕ್ ಬಂದು ಇಲ್ಲಿ ಒಬ್ಬನ ತಾಕ ದೋಸ್ತನ ತಾಕ ಗ್ಯಾರೇಜ್ ಇತ್ತು ರೀ. ಅವ ಫ್ರೀದಾಗ ಕೆಲಸ ಮಾಡಿಕೊಟ್ರಿ. ಆಯ್ತು, ಅಲ್ಲಿಂದ ತೊಗೊಂಬಂದ್ರಿ. ತೊಗೊಂಬಂದು ಫಸ್ಟ್ನೇ ಮೊದಲಿನ ಗಾಡಿ ಅದ ರೀ. ಅದರಿಂದ ಶುರು ಆತ್ರಿ. ಗಾಡಿ ಒಂದು ತೊಗೊಂಬನ್ನಿ. ಅದಾದ ಕೂಡಲೇ ಆಯ್ತಪ್ಪ ರಾಮು, ಹಂಗೆ ನಡೀತ್ರಿ, ಕಂಟಿನ್ಯೂ ಕಂಟಿನ್ಯೂ ನಡೀತ್ರಿ. ಒಂದು 3 ತಿಂಗಳು ಇರ್ತದೆ ಜಾತ್ರೆ ಇತ್ತು ರೀ. ನಮ್ಮ ಪವನೇರ್ದು ಜಾತ್ರೆ ಇತ್ತು ರೀ. ಅವಾಗ ಕಾಲೇಜ್ದಾಗ ಫುಲ್ ಹವಾ ಐತ್ರಿ. ಎಲ್ಲ ಥರ ರೆಡಿ ರೀ. ರೊಕ್ಕ ಒಂದೇ ಇರ್ತಿರ್ಕಿಲ್ಲ ರೀ. ಎಲ್ಲರೂ ಮನಸ್ಸು ಗೆದ್ದಿದ್ರು ರೀ, ಎಲ್ಲ ಥರಿಂದ ರೀ.
ನಾಲ್ಕು ಮಂದ್ಯಾಗ ಹೋಯ್ದ್ರಿ ಒಟ್ಟು.
ನಾಲ್ಕು ಮಂದಿ ಉಳ್ತಿದ್ರು. ಇವತ್ತು ಏ ಸುಮಾರಕ್ಕೆ ಸುಮಾರು ಚಲೋ ಚಲೋ ಅಂತ ಹೆಸರಾಗಿಬಿಟ್ಟಿದ್ರು. ಹಾಂ, ಇವತ್ತು ಬೇಕಾದ ಬರಲ್ಪ ನನ್ನ ಹೆಸರು ಹೇಳ್ತಾರೆ ಹುಡುಗರೆಲ್ಲ. ಇವತ್ತೇನೋ ಒಂದು ತೊಂದರೆ ಆಗೈತೆ ಅಂದ್ರೆ ಮಾರಿಗುಡಿ ಹೇಳಿ ಮುಗಿತೈತಿಪ್ಪ ಹಿಂಗೆ ಅಂತಾರೆ ರೀ. ಆಯ್ತು ಅಂತೇಳಿ ಮುಗಿಸಿದ್ರಿ. ಒಂದು 3 ತಿಂಗಳು ಇರ್ತದೆ ಜಾತ್ರೆ ಇತ್ತು ರೀ. ಜಾತ್ರೆ ಇತ್ತು ರೀ. ಅವಾಗ ಜಾತ್ರೆ ಹೋಗಿದ್ರು ನಮ್ಮ ಪವನವ್ರು. ಪವನವ್ರು ಜಾತ್ರೆ ಹೋಗಿದ್ರು ರೀ. ಅವಾಗ ಅವ್ರೇನಂದ್ರಿ, ಜಾತ್ರೆ ಹೋದಾಗ ಎಲ್ಲ ಹುಡುಗಿಯರ್ ಇದ್ರಿ. ನಮ್ಮ ಪವನರ್ ನಮ್ಮ ಅತ್ತಿ ಮಕ್ಕಳ ಸ್ವಂತ ಹುಡುಗಿಯರು ಎಲ್ಲರೂ ಒಂದು ಆರು ಜನ ಹುಡುಗಿಯರ್ ಇದ್ರು. ಕಾಲೇಜ್ ಅಂದ್ಕೂಡಲೇ ಒಂದು ಸ್ವಲ್ಪ ರುಬಾಬ ಹಿಂಗಲ್ರಿ, ಕ್ರೇಜ್ ಅಲ್ರಿ.
ಕರೆಕ್ಟ್.
ನಂದು ಅವಾಗ ಫುಲ್ ಟ್ರೆಂಡ್ ಇತ್ತು ರೀ. ಅದು ರೊಕ್ಕ ಇತ್ತಿರ್ಕಿಲ್ಲ. ಆಯ್ತಪ್ಪ ಅಂತ ಎಲ್ಲ ಪವನ ರಿಲೇಷನ್ ಎಲ್ಲ ಇದ್ರು ರೀ.
ಜಾತ್ರೆ ಐತ್ರಲ್ಲ, ಜಾತ್ರೆ ಅಂದ್ಕೂಡ್ಲೆ ನಡಿಪ ಜೇಕದಾಗ ಆಡ್ಸಕ್ಕೆ ಅಂತಾರಲ್ಲ, ಅವ ಒಬ್ಬ ರೊಕ್ಕ ಇದ್ದಾವಂತ್ರಿ ನಮ್ಮ ಅವನ ಮಗ. ರೊಕ್ಕ ಇದ್ದಾವಂದ್ರಿ. ಅವ್ನ ತಾಕ ಅವ ಏನು ಮಾಡಿದ, ಏ ಆಯ್ತು ಜೇಕ್ ಆಡ್ಸಂತ ಆಡ್ಸಿದ್ರು. ಅಕ್ಷರಿಮ್ ಫೋನ್ ಅಕ್ಷರಿಮ್ ಅಂಗಡಿ ಹೋದ್ರ ಎಲ್ಲರೂ. ಹೋದ್ರಿ ಎಲ್ಲರೂ. ಅವಾಗ ನನಗೇನಂದ್ರು ಅವ್ರು, ಏ ಮಾರ್ಯ ಕೊಡ್ತಾನೆ ನಡ್ರಿ ರೊಕ್ಕ, ಹೋಗ್ಬಿಟ್ರು ಎಲ್ಲರೂ. ಅವಾಗ ಇಲ್ಲಿ ಕೀಪ್ಯಾಡ್ ಫೋನ್ ಹತ್ರ ಅಂತ ಕೀಪ್ಯಾಡ್ ಫೋನ್ ಐತ್ರಿ. ಆಯ್ತು ಓರ್ತಾನೆ ಹೋದ್ರ ಅವ್ರು. ಮತ್ತೆ ಏನು ಮಾಡೋರು, ಅಲ್ಲೇನು ರೊಕ್ಕ ಇಲ್ಲ ತಾನಾಗ ಬರ್ತದೆ. ಅಂಗಡಿ ಅವಾಗ ಏನ್ರಿ ನಾ ಭಯ ಮೇರಾ ಮೊಬೈಲ್ ರಕ್ಕೋ ಬಾ.
ಮೊಬೈಲ್ ಇಟ್ಕೊಂಡು ಅಂದ್ಬಿಟ್ಟ.
ಹಾಂ, ಆಮೇಲೆ ಬಂದು ರೊಕ್ಕ ಹೋಯ್ತನೋ ಮೊಬೈಲ್ ಹೋಯ್ತೀನಿ. ಅವಾಗ ಅನ್ಯ ನಮ್ಮ ಅವ್ವ ಅಂದಳ, ಅಲ್ಲೋ ಹಿಂಗ್ಯಾಕೆ ಬೇಕಾಯ್ತು ನಿಂಗೆ ರೊಕ್ಕ ಬೇಕಾರೆ ಅಂತ ಕೊಯ್ಬೇಕಾಯ್ತಿಲ್ಲ ಅಂದ್ರು. ಆಯ್ತು ಗಪ್ಪ ಆದ್ರಿ. ಬನ್ನಿ ನಮ್ಮ ರಾಮ್ ತಕ್ ಒಂದು ಮಾತು ಹಿಂಗೆ ತೆಕ್ಕಿ ಆಯ್ತು ರಾಮನ. ಏನು ಮಾಡ್ತಿ ಗೊತ್ತಿಲ್ಲ ನಂಗೆ, ನೀ ಮಂದ್ಯಾಗ ತರ್ಬೇಕು ನನಗೆ, ನೀ ನನಗೆ ಏನು ಮಾಡ್ತಿ ಗೊತ್ತಿಲ್ಲ, ನಾನು ಮಂದ್ಯಾಗ ತರ್ಬೇಕು. ತೆಕ್ಕಿ ಅದ್ರ ಹಾಕೈತಿ ಹಿಂಗೆ ಹಿಡ್ಕೋತ್ರ, ಅದು ಹಿಡ್ಕೋತ್ರ ಹೇಳ್ತಾನೆ. ಅವತ್ತಿಂದ ಏನು ಶುರು ಆತ್ರಲ್ಲ ರೀ, ಅವತ್ತಿಂದ ಶುರು ಆದದ್ರ ರಾಮು ರೀ ಯಾವಾಗ ಸೋಲೋದಿಲ್ಲ ರೀ.
ಇಲ್ಲಿ ಮಠ ನಿಂತೇ ಇಲ್ರಿ ನೀವು.
ಒಂದು ಅಂಗಿ ಇಸ್ಕೊಂಡು ಬ್ಯಾರೆದಾರ ತಕ್ಕೊಂಡು ಈಗ ಬಂಗಾರ ಐತಿ, ಎಲ್ಲ ಐತಿ. ಒಂದು 10 ಗಾಡಿ ಇದಾವ್ರಿ ಟೋಟಲ್. 10 ಗಾಡಿ ರೀ, 5 ಕುದುರೆ ರೀ, ಎತ್ತ ಎರಡು ಅದಾವ ರೀ, ಆಕಳ ಎಲ್ಲ. ಇವತ್ತು ನಂದು ಒಂದು ಟೈಮ್ದಾಗ ರೀ ನಮ್ಮ ಮಲ್ಗಾಕ ಹಿಂಗೆ ಕುದುರೆಗೆ ಇದ್ದಂಥ ಜಾಗ ನಮಗೆ ಸಿಕ್ಕಿಲ್ಲ ರೀ.
ಓಹೋ.
ನಾವು ಮಲ್ಗಾಕ ರೀ ಕುದುರೆಗೆ ಇಟ್ಟು ಚಲೋ ಜಾಗ ಅಂಥ ಜಾಗ ನಮಗೆ ಸಿಕ್ಕಿಲ್ಲ ರೀ ಆಗದಾಗ. ಅದಕ್ಕೆ ಅದರಿಂದನ ಇವತ್ತೊಂದು ರೊಟ್ಟಿ ತಿನ್ನತ್ತೋ.
ಈಗ ನೀವು ಬೆಳೆದಿದ್ದಕ್ಕ ಅವತ್ತು ನಿಮ್ ಸಂಬಂಧಿಕರ ಮಾಡಿದ ಅವಮಾನ ಆ ರಾಮು ರಾಮು ತಂದಿದ್ದ ಹೆಸರು.
ಹೆಸರು ಇವತ್ತು ರೀ ಇಡೀ ಕರ್ನಾಟಕ ತುಂಬ ಹೆಸರು ಮಾಡೈತ್ರಿ. ಪ್ರತಿಯೊಬ್ಬರು ಕರ್ನಾಟಕದಿಂದ ಎಲ್ಲರೂ ಶುಭ ಹಾರೈಸಿದ್ರಿ. ಅದರಿಂದ ಇವತ್ತು ನಾ ಏನು ಅನ್ಕೋತೀನಿರಲ್ಲ ಅದಕ್ಕೆ ಅಂತೀನಿ ರೀ ನಾ. ರಾಮ ನಮ್ಮದು ಒಂದು ಒಬ್ರು ಏನು ಮಾಡ್ರಿ, ಜೀಪ್ ತಂದ್ರಿ, ವಿಡಿಯೋ ಮಾಡಿದ್ರಿ. ಇಂಥದ್ದು ನಮ್ಮದು ಒಂದು ಆದ್ರೆ ಹೆಂಗೆ ರಾಮು ಅಂತಿದ್ರು ನಾವು. ಜೀಪ್ ತೊಗೊಂಬಂದ್ರಿ.
ತಂದಿರಿ.
ಮಾ ಇನ್ನೊಂದು ಜೀಪ್ ನೋಡಿದ್ರೆ ಅದು ರಾಮು ಹಿಂಗೆ. ಅದಕ್ಕೆ ನಾ ಹೇಳ್ತೀನಿ ರೀ, ನನಗೆ ಹಿಂಗೆ ಬೇಕಂದ್ಕೂಡ್ಲೆ ಸಕ್ಸಸ್ಫುಲ್ ಅದ್ರದಾಗ ಬರೀ ಹಿಂಗೆ ಬೇಡ್ಕೊಂಡ್ರೆ ಸಾಕು.
ಹಾ ರೀ.
ಹಾಂ ಸಾಕು. ನಾ ಏನೇನು ಕನಸ್ಕಂತಿಲ್ಲ, ನಾ ಕಾಲೇಜ್ಗೆ ಹೋಗೋದಾಗ ಕುದುರೆ ಮೇಲೆ ಹೋಗ್ಬೇಕು, ಹಂಗಂತ ಎಬ್ಸ್ಬೇಕು, ಎಲ್ಲಿ ನಿಂತು ಹೊಡಿಬೇಕು.
ಅದನ್ನೆಲ್ಲ ಹೆಂಗ್ ಕಲ್ಸಿದ್ರಿ ಮಾತ್ರ?
ಏನೂ ಇಲ್ರಿ. ನಾ ಏನು ಕಲ್ಸಿ, ನಾ ಏನು ಮನುಷ್ಯ ಅನ್ಕೊಂಡ್ರಲ್ಲ ಅದನ್ನ ಎಲ್ಲ ಕಲ್ತೈತ್ರಿ. ನಾ ಏನು ಕನಸು ಕಾಣ್ತೀನಿಲ್ಲ. ಮತ್ತು ರೇಸು ಹೊಡಿತ್ರಿ. ಒನ್ ಟೈಮ್ ನಾ ಹೇಳ್ಬೇಕಂದ್ರೆ ಕುದುರೆ ರೀ 14 ಲಕ್ಷ ರೂಪಾಯಿ ಕೇಳ್ರಿ ರಾಮನ್.
ಕುದುರೆ ಕೇಳಿದ್ರಿ?
14 ಲಕ್ಷ ರೂಪಾಯಿ ಒಂದು ರೇಸ್ ಮಾಡಿದ್ರಿ ಅವತ್ತು 14 ಲಕ್ಷ ರೂಪಾಯಿ ಕೇಳಿದ್ರಿ.
ಎಲ್ಲಿ ರೀ ರೇಸಿದ?
ಕರೋಶಿ ಮೈದಾನ.
ಕರೋಶಿ.
25,000ದಾಗ ರೀ. ಫೋಟೋ ಐತ್ರ ತೋರಿಸ್ತೀನಿ. ಅದು 25,000 ಮಾಡ 14 ಲಕ್ಷ ರೂಪಾಯಿಗೆ ಒಬ್ರು ಬಳ್ಳಾರ್ಯಾರ ಯಾವುದೋ ಒಬ್ರು ದೊಡ್ಡ ಇವ್ರು ಕೇಳಿದ್ರು ಅದನ್ನ. 14 ಲಕ್ಷ ಕೊಡ್ತದ. ನಾವು ಬೇಡ ಅಂದದಕ್ಕೆ ಅದನ್ನ ರೇಟ್ ಹೆಚ್ಚಿಗೆ ಹೇಳಿದ್ರು. ಬ್ಯಾಡ ಅಂದದಕ್ಕೆ ರೀ, ಅಂದ್ರೆ ಅವಾಗ ಒಂದು ರೇಸ್ ಮಾಡ್ರೆ ಜಾಸ್ತಿ ರೇಟ್. ಅದಕ್ಕೆ ಬ್ಯಾಡ.
ಹೆಸರಾತಂದ್ರ ಮಂದಿ ಕೇಳ್ತಾರೆ.
ಹೆಸರಾತ ಮಂದಿ ಅವಾಗ ಬೇಡ ನಮ್ಮ ಮನ್ಯಾಗ ಅಂದ್ರು. ಅವತ್ತಿಂದ್ರ ಒಂದು ಗಾಡಿ ತೊಗೊಂಡು, ಕಾರ್ ತೊಗೊಂಡು, ಬೈಕ್ ತೊಗೊಂಡು, ರಥ ಐತ್ರಿ, ಕುದುರೆ ರಥ. ಇವತ್ತು ಕರ್ನಾಟಕದಾಗ ಯಾವುದೋ ಒಂದು ಮೂಲ್ಯಾಗ ಹೋಗಿ ಬ್ಯಾರೆದಾರ ಕುದುರೆ ಬಂದತೈತಿ ಅಂದ್ರೂ ಅಲ್ಲಿ ನನ್ನ ಹೆಸರು ತೆಗೆದಿರ್ತಾರೆ. ಅದು ಒಂದು ದೊಡ್ಡ ಸಂತೋಷ.
ಏನು ವಿಶೇಷ ಐತ್ರಿ ಬೇರೆ ಕುದುರೆಗೂ ರಾಮುಗೆ? ಏನ್ ವಿಶೇಷ ಐತ್ರಿ? ಏನ್ ಫರಕ್ ಅನ್ಸುತ್ತೆ?
ಏನು ಇಲ್ರಿ. ನಾವು ಇವತ್ತು ಅದು ಏನಂದ್ರೆ ರೀ, ಕುದುರೆ ಇವತ್ತು ಯಾರಾಗಲಿ ಒಬ್ಬ ದೊಡ್ಡ ಕೋಟ್ಯಾಧಿಪತಿ ಈ ಥರ ಕುದುರೆ ರೇಟ್ ಹೆಂಗಂದ್ರನ ಒಂದು ಇದ್ರ ತಕ್ಕಂಗ್ರಿ ಜಾಗ. ಇವತ್ತೊಬ್ಬರು MLA, ನಾವು ಸಾದಾ ಮನುಷ್ಯ, ನನ್ನ ಕುದುರೆ ಅವ್ರ ಮನ್ಯಾಗಿದ್ರೆ 50 ಲಕ್ಷ ರೂಪಾಯಿ ಕುದುರೆ ಅವ್ರದ್ದು.
ಅವ್ರ ಕುದುರೆ ಇದ್ದದ್ದು ನನ್ನ ತಕ್ಕಿದ್ರೆ 50,000 ಕುದುರೆ, 50,000 ನನ್ನ ಕುದುರೆ ಅವ್ರು ತಕ್ಕಿದ್ರೆ 50 ಲಕ್ಷ ರೂಪಾಯಿ.
ಓಕೆ. 50 ಲಕ್ಷ.
ಅಂದ್ರೆ ಜಾಗ ಡಿಪೆಂಡ್ ಆಕೈತ್ರಿ. ಕುದುರೆಗಳು ಯಾವಾಗ ಹೋಗೋದು, ಎಲ್ಲ ಕುದುರೆಗಳು ಒಂದೇ, ಎಲ್ಲ ಕುದುರೆಗಳು ಒಂದೇ ರೀ.
ಹಾಂ, ಎಲ್ಲ ಕುದುರೆ ಒಂದ ಅಂತೀರಿ ನೀವು?
ಆದ್ರೆ ಆ ಥರ ಒಂದೊಂದ್ರಾಗ ಒಂದು ಸಾವಿರದಾಗ ಒಂದು ಏನೋ ಮುತ್ತು ಅಂತಾರಲ್ಲ, ಹಂಗೆ ಇತ್ರ ಅದು.
ಹಾಂ
ಒಂದು ಟೈಪ್ ಮುತ್ತ ಇದ್ದಂಗೆ ಇತ್ರ ಅದು. ಅದು ಅದಕ್ಕೆ ಇದ್ದಂಥ ಅದ ಲಕ್ಷಣಗಳು ಯಾವ ಕುದುರೆಗೂ ಇರಕ್ಕಿಲ್ಲ ರೀ. ಮತ್ತು ಯಾವ ನಾ ಹೆಂಗೆ ಅನ್ಕೊಂಡಿಲ್ಲ ಹಂಗದ್ರಿ. ಇದು ಸೇಮ್ ಏನೂ ಫರ್ಕ್ ಇಲ್ಲ ರೀ.
ಹಾಂ ರೀ.
ನಾ ಏನು ಅನ್ಕೋತಾರಲ್ಲ ಅದ ಸೇಮ್ ರಾಮನ್ ಐತಕೈತ್ರಿ.
ಈ ಕುದುರೆ ಯಾವಾಗ ತಂದ್ರಿ ನೀವು?
ಇದು ಮೊನ್ನೆ ತಂದ್ರು ನಾವು ಪಂಡ್ರಾಪುರದಾಗ ರೀ.
ಮೊನ್ನೆ. ಎಷ್ಟು ಕೊಟ್ಟು ತಂದ್ರಿ?
ಇದಕ್ಕೆ ನಾವು 1,18,000 ರೂಪಾಯಿ ಕೊಟ್ರಿ. ಅದಕ್ಕೆ ಒಂದು ಬರೀ 18,000 ರೂಪಾಯಿ ಅದಕ್ಕೆ ಕೊಟ್ಟೇನಿ ರೀ.
ಇದಕ್ಕೆ 1,18,000 ಕೊಟ್ರಿ.
ಹಾಂ, 1,18,000. ಇದು ದುಡ್ಡಿನಿಂದ ಕೊಂಡ್ಕೊಂಡ್ರೆ ಅದು ದೈವ ಸ್ವರೂಪದಿಂದ ಬಂದದ್ರಿ.
ಹಾಂ ಹಾಂ.
ಹಿಂಗೆ ರೀ ದೈವ ಸ್ವರೂಪ ದೋಸ ಒಂದು ದೋಸ್ದಾಗ್ರ ಅದ ಒಂದು ಟೈಮ್ದಾಗ ನಮ್ಮ ಅವಾಗ ನಾ ಹಿಂಗೆ ಉಡ್ಯದಾಗ ರೊಕ್ಕ ಹಾಕೀನಿ ರೀ.
ಅದಕ್ಕೆ ದೈವ ಸಾವಿರ ರೂಪಾಯಿ ಆ್ಯಕ್ಚುಲಿ ಇತ್ತು ಅನ್ಸತ್ರಿ. ಹಾಂ ಹಾಂ. ನಿಮ್ಮ ತಾಯಿ ರೀ.
ಹಾಂ, ಉಡ್ಯದಾಗ ರೊಕ್ಕ ಹಾಕಿ ಒಂದು ಟೈಮ್ದಾಗ ಒಂದು ಅಂಗಿ ಇಸ್ಕೊಂಡು ಹಾಕಿದವ್ರು ನಾವು ಬ್ಯಾರೆದಾಗ.
ಹಾಂ ರೀ.
ಬೇರೆ ಒಂದು ಅಂಗಿ ಕೊಡಪ್ಪ ಅಂದ್ರೆ ಇವತ್ತು ನಾವು ಈ ಸ್ಟೇಜಿಗೆ ಬಂದು ಅಂದ್ರೆ ಕಾರಣ ನಮ್ಮ ರಾಮು ಆಶೀರ್ವಾದ, ನಮ್ಮ ಹುಡುಗರ್ದಾರ ರೀ, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಅಪ್ಪ, ನಮ್ಮ ಕಾಕಾಗಳ ದೋಸ್ತರ ಎಲ್ಲರೂ ಸಪೋರ್ಟ್ ಮಾಡೋಣ ಈ ಸ್ಟೇಜಿಗೆ ಬಂದ್ರಿ. ಏನೋ ಒಂದು ರಾಮು ಆದಂಥದ್ದು ಒಂದು ಅದೇನು ಮಾಡ್ತಂದ್ರೆ ನನಗೆ ಏನೆಲ್ಲ ಕೊಡ್ಬೇಕಾದದ್ದು ಕೊಟ್ಟು ಹೋಗಿಬಿಡ್ತೀರಿ.
ಓ,
ಏನೂ ಆಸೆ ಇಟ್ಟಿಸಿದಿಲ್ಲ ರೀ. ಇವತ್ತು ಬಂಗಾರ ಹಾಕ್ಬೇಕು, ಗಾಡಿ,
ಈಗ ನಿಮ್ದು ಅಸ್ತಿತ್ವ ಐತಿ ಎಲ್ಲದಕ್ಕೂ ರಾಮನ್ ಕಾರಣ ರೀ. ಹಾಂ,
ರಾಮನ ಕಾರಣ. ಇವತ್ತು ಮನ್ಯಾಗ ಒಂದು ಬಂಗಾರ ಹಿಡ್ದು ಒಂದು ಅಂಗಿ ಹಿಡ್ದು ಐತಿ ಅದನ್ನು ಪ್ರತಿಯೊಂದಕ್ಕೂ ರಾಮನ ಕಾರಣ, ಪ್ರತಿಯೊಂದು ರಾಮ ರೀ. ಇವತ್ತೊಂದು ಜೀವನ ಹತ್ರ ಅದು.
ಅಂದ್ರೆ ಜೀವನಾನ ಬದಲಿಸ್ಬಿಟ್ಟೈತ್ರಿ ಒಂದು ಕುದುರೆ, ಬರೀ ಒಂದು ಕುದುರೆ.
ಹಾಂ, ಬರೀ ಒಂದು ಕುದುರೆಯಿಂದ ಎಲ್ಲರೂ ಅನ್ಬೋದ್ರಿ ಅವ್ರ ಅಪ್ಪ ಗಳಿಸಿದ, ನಾವು ಅಪ್ಪಗಳಾತು ಯಾರು ಏನು ಗಳಿಸಿಲ್ಲ.
ಹಾಂ ರೀ.
ಹಿರಿಯರ ಆಸ್ತಿ ಐತಿ, ಅದೇ ಹೊಲ್ದಾಗಿನ್ಕಿ ಯಾವಾಗ ದುಡಿಗೆ ಬರೋದಿಲ್ಲ ರೀ. ದುಡ್ದದಕ್ಕೆ ಎನ್ಕಿ ಬೆಲೆ ಸಿಗೋದೇ ಇಲ್ಲ ರೀ. ಅದಕ್ಕೆ ಫಲಾನೇ ಸಿಗೋದಿಲ್ಲ ಪ್ರತಿ ಫಲ.
ಎಷ್ಟೈತ್ರಿ ನಿಮ್ಮ ಜಮೀನು?
ಜಮೀನು 4 ಎಕರೆ ಐತ್ರಿ, 4 ಎಕರೆ ಐತ್ರಿ.
ಹಾಂ.
ಅದೇನು ಕುದುರೆಯಿಂದ ಏನೋ ಶುರು ಆದ್ರಲ್ಲ ರೀ, ಹಂಗೆ ಶುರು ಆಕೈತ್ರಿ.
ಹ್ಞೂ.
ನಾ ಅನ್ಕೊಂಡ್ರಿ ನಾ ಏನು ಮಾಡ್ಬೇಕಂದಿತ್ತಲ್ಲ ಎಲ್ಲ ಅನ್ಕೊಂಡ್ರಿ ನಾ. ಯಾವಾಗ ಒಬ್ಬ ಅಂಗಡಿ ವ್ಯಾಪಾರಿ ತನ್ನ ಲಾಭಕ್ಕೋಸ್ಕರ ಆ ರಾಮುಗೇನು ಫುಡ್ ಹಾಕಿದ್ರಲ್ಲ ಮಿಕ್ಸ್,
ಹಾಂ ಹಾಂ. ಅದ್ರ ಸಾವಿಗೆ ಕಾರಣ ಏನಾಯ್ತು?
ಸಾವಿಗೆ ಕಾರಣ ಇದಾರೆ ಮೇನ್. ಅವೇನು ಬುಸ್ಸ ಕೊಟ್ಟಿದ್ರಲ್ಲ ಅದು ಯಾವಾಗೂ ಸಾಯೋದಲ್ರಿ ಕುದುರೆ, ಇನ್ನೂ ಬದುಕ್ತಿತ್ರಿ ನಂಗೆ ಅನ್ಸೋ ಮಟ್ಟಿಗೆ.
ಹಾಂ ಹಾಂ.
ಅದು ಏನದೋ ಒಂದು ರೂಪದಾಗ ಹೋದ್ರ ಅದನ್ನ ಯಾವುದೋ ಒಂದು ರೂಪದಾಗ ದೇವ್ರಿ.
ಓ, ಎಷ್ಟನೇ ವಯಸ್ಸಿನಾಗ ಸಾಯ್ತ್ರಿ ರಾಮು?
ರಾಮು ನೋಡ್ಲ 8 ವರ್ಷ ರೀ, 8 ವರ್ಷ, 8 ವರ್ಷ ತಿರ್ಕೋತ್ರಿ.
8 ವರ್ಷ. ಹ್ಞೂ ಹ್ಞೂ.
25 ವರ್ಷ ಬದುಕ್ತಾರೆ ಕುದುರೆಗಳು, 25 ವರ್ಷದಾಗ ಬದುಕ್ತಾರೆ.
ಹಾಂ ಹಾಂ, 25 ವರ್ಷ.
8 ವರ್ಷದಾಗ 1 ಕೋಟಿ ರೂಪಾಯಿ ಮ್ಯಾಲೆ ಸಾಮಾನು ಮಾಡಿ ಹೋತ್ರ ಅದು.
ಹಾಂ ರೀ.
ಕೋಟಿ ಗಂಟ್ಲೆ ಮಂದಿನೂ ಗಳಿಸ್ತ್ರಿ, ಸಾಮಾನು ಮಾಡಿತ್ತು. ರೊಕ್ಕದ ವಿಷಯದಾಗೂ ಹಂಗೆ ಮಾಡಿ ಹೋತ್ರಿ.
ಹಾಂ ರೀ.
ನಾ ಯಾವಾಗ ರೊಕ್ಕ ಮಾಡೋದು ನಾ ಮನುಷ್ಯನ ತೆಗೆದ್ದೆ ಅಂದ್ರೆ ರೀ, ಯಾವಾಗ ನಮ್ಮ ಕುದುರೆ ತಿರ್ಕೋತ್ಲ ಅವತ್ತಿಂದ ನಾ ರೊಕ್ಕ ಮಾಡ್ಬೋದು ತೆಗೆದ್ಬಿಟ್ಟು ನಮ್ಮ ರೈತರಿಗೆ ಅನ್ಯಾಯ ಆಗೈತೆ ಅನ್ನೋದು ಅವಾಗ ಗೊತ್ತಾದ್ರಿ ನನಗೆ. ಹೆಂಗಂದ್ರೆ ಒಬ್ಬ ಅಂಗಡಿ ವ್ಯಾಪಾರಿ ತನ್ನ ಲಾಭಕ್ಕೋಸ್ಕರ ಸ್ವತಃ ಲಾಭ, ಇವತ್ತೊಂದು ನೀರು ಬಾಟಲ್ ಕೊಡತ್ತು ಅಂದ್ರೆ ನೀವು ಕುಡಿತೀರಿ, ಅದ್ರಾಗ ಏನು ಹಾಕ್ತಾನೋ ಅದು ಗೊತ್ತಿರ್ತಲ್ಲ, ಡೈಲಿ ಕುಡಿತೀರಿ ರೆಗ್ಯುಲರ್.
ಗೊತ್ತಿರಲ್ಲ ಗೊತ್ತಿರಲ್ಲ. ಓಕೆ.
ಹಂಗೆ ನಮ್ಮ ರೈತರಿಗೆ ಅನ್ಯಾಯ ಆಕೈತು. ಆ ಒಂದು ವಿಷಯಕ್ಕಾಗಿ ನಾನು ನಮ್ಮ ರೈತರ ಮೇಲೆ ಒಂದು ಸ್ವಲ್ಪ ಇದನ್ನು ತೊಗೋಬೇಕಾದ್ರೆ ಕಾಳಜಿ ಯಾಕಂದ್ರೆ ಅನ್ಯಾಯ ಭಾಳ ಆಗತ್ತವ್ರಿ, ಯಾರಿಗೂ ಬೆಳಕಿಗೆ ಬರೋದಿಲ್ಲ. ಈಗ ಇನ್ಸ್ಟಾಗ್ರಾಮ್ದಾಗ ಒಂದು 2 ಲಕ್ಷ ಫಾಲೋವರ್ಸ್ ಅದಾರ ನಂಗೆ, 2,02,000 ಎಷ್ಟೋ ಫಾಲೋವರ್ಸ್ ಅದಾರ ರೀ. ಯೂಟ್ಯೂಬ್ದಾಗ 1 ಲಕ್ಷ ಸಮೀಪನೂ ಬಂದಾರೆ. ಆದ್ರೆ ನನಗೇನೋ ಅದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅದು ಯಾವುದೂ ಬೇಡ ನನಗೆ. ಏನು ಜನ ಏನು ಆಶೀರ್ವಾದ ಮಾಡ್ತೈತಿಲ್ಲ ಅದೇ ಒಂದು ಇದನ್ನು ರೀ.
ಜನರ ಪ್ರೀತಿ ರೀ.
ನಾ ಫಾಲೋವರ್ಸ್ಗೋಸ್ಕರ ಯಾವುದೋ ಒಂದು ದಗದ ಮಾಡಿಲ್ಲ ರೀ. ಒಬ್ರ ಮುಂದೆ ನನ್ನ ಫಾಲೋ ಹೇಳ್ರಿಪ್ಪ ಇದನ್ನಂತ ಯಾವಾಗೂ ಹೇಳ್ರಿ. ಈ ಉದ್ದೇಶಕ್ಕಾಗಿ ನಾ ನಮ್ಮ ರೈತರ ಇದ್ರಾಗ ಬರೋದಾತ್ರಿ. ಮತ್ತು ರಾಮುನಿಂದ ಒಂದು 4 ಜನಕ್ಕೆ ಎಷ್ಟೋ ಮಂದಿಗೆ, ಎಷ್ಟೋ ಹುಡುಗರು ದೊಡ್ಡವರಾಗ್ಯಾರ, ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟುಂಟ್ರಿ ನಾನಾರು.
ಎಷ್ಟೋ ಮಂದಿ ಬುದ್ಧಿ ತಿಳ್ಕೊಂಡ್ ಕಸಿಂದ ದುಡ್ದಾರ್ರಿ. ಒಂದು 50ರಿಂದ 60 ಕಿಲೋಮೀಟರ್ ತನಕ ನಡ್ಸ್ಕೊತ ಹೋಗ್ತಿದ್ವು ನಾವು ಪ್ರೋಗ್ರಾಮ್ ಮಾಡಕ್ಕೆ. 50ರಿಂದ 60 ಕಿಲೋಮೀಟರ್ ತನಕ.
ನಡ್ಸ್ಕೊಂತ್ರಿ?
ಅವಾಗ ಗಾಡಿ ಹಾಕೊಂಡು ಹೋಗಕ್ಕೆ ರೊಕ್ಕ ಇರ್ತಿರ್ಕಿಲ್ಲ ರೀ.
ಹಾಂ ಹಾಂ.
ಬೆಳಗಾವ್ ತನಕ ನಡ್ಸ್ಕೊತ ಹೋಗಿ ಫಂಕ್ಷನ್ ಮಾಡೇನಿ ರೀ.
ಬೆಳಗಾವ್ ಮಠ ಹೋದ್ರಿ?
ನಡ್ಸ್ಕೋತ್ರಿ. ಹಾಂ, ವಾಕಿಂಗ್ ಮಾಡ್ಕೋತ್ರಿ, ನಡ್ಸ್ಕೋತ.
ಬಾಬಾ.
ಅವಾಗ ಪರಿಸ್ಥಿತಿನ ಹಂಗೈತಿ, ಏನು ಮಾಡಕ್ಕೆ ಬರ್ತಿರ್ಕಿಲ್ಲ. ಅದು ಯಾವಾಗ ಹಂಗೆ ಹಂಗೆ ಚಲೋ ಚಲೋ ಆಕೈತು, ಆ ಥರ ಆಯುಷ್ ಕಡಿಮೆ ಆಕೈತಿ.
ಹಾಂ ಹಾಂ.
ಹೆಂಗೆ ಬೆಳ್ಯಾಕೈತಿ ಹಂಗೆ ಆಯುಷ್ ಕಮ್ಮಿ ಆಕೈತಿ.
ಹೆಂಗೆ ಹೆಸರು ಮಾಡಕತ್ತಿ ಹಂಗೆ ಆಯ್ಸ್ ಕಡಿಮೆ.
ಅದ್ರಿಂದನ ಯಾವಾಗ ನಾ ಅನ್ಕೊಂಡಿನಿ ಎಲ್ಲ ರಾಮು ಹಿಂಗೆ ಬೇಕು ನನಗೂ ಒಂದು ಸೆಡ್. ಒಬ್ಬ ಮಹಾರಾಷ್ಟ್ರದ ಒಂದು ವಿಡಿಯೋ ಐತ್ರಿ, ಅದು ತೋರಿಸ್ತೀನಿ ರೀ ನಿಮ್ಗೆ. ರಥ ಅದು ಹಿಂಗೆ ನಿಂತಿದ್ರು ಹಿಂಗೆ ಸಾಲಕ್ಕೆ ವಿಡಿಯೋ ಮಾಡೀನಿ. ಅವ ಬಂದ್ರಿ ಮಹಾರಾಷ್ಟ್ರದ, ಕರ್ನಾಟಕ ಮಂದಿ ಬರೀ ಡೊಂಗಿ ಮಂದಿ, ಬರೀ ಹೇಳ್ಕೊತ ಹೋಕಾರ, ವಿಡಿಯೋ ಮಾಡ್ಕೊತ ಹೋಕಾರ ಇಟ್ಟ ಅಂದಿದ್ರು ನಾವು.
ಹಾಂ.
ನನಗೆ ಕುದುರೆ ಮುಂದೆ ಅನ್ಯ ನನಗೂ ಹಿಂಗೆ ಬೇಕು ರಾಮು ಅಂತ ಹೇಳಿ. ಅದು ತಿರ್ಕೋದ್ರೊಳಗೆ ಎಲ್ಲ ಇಡೀ ಮನೆ ಮುಂದೆ, ಅವ್ರ ಮನೆ ಮುಂದೆ ಎಷ್ಟು ಇದ್ರಲ್ಲ ಸಾಮಾನು, ಅಷ್ಟು ಸಾಮಾನೆಲ್ಲ ಇದನ್ನ ಆಗಿಬಿಟ್ರು. ನಂಗೆ ಕರ್ನಾಟಕ ಜನತೆಗೆ ಯಾವಾಗ ಅಂದ, ಕರ್ನಾಟಕಕ್ಕೆ ಅವಮಾನ ಮಾಡೋದು ಅಂದ, ನನಗೆ ಮಾಡೋದು ಅಂದ ಏನು ತಿಳ್ಕೊಂಡ್ರಿ. ಅವತ್ತಿಂದ ಶ್ರಮ ಪಟ್ಟು ನಾನು ಶ್ರಮ ಪಟ್ಟು ಈ ಸ್ಟೇಜಿಗೆ ಬಂದೆ.
ಈ ಮನೋಭಾವ ಬರೋದು ಹೆಚ್ಚಿಂದ ಐತ್ರಿ ನಿಮ್ದು.
ಎಲ್ರಿ ಏನೋ ರಾಮನಿಂದನ್ರಿ ಎಲ್ಲ, ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ ರಾಮನಿಂದನ್ರಿ.
ಹಾಂ.
ಯಾರಿಗೇ ಒಬ್ರಿಗೆ ಏನೋ ಒಂದು ಕಷ್ಟ ಇತ್ತಂದ್ರೆ ಆ ಥರ ನಾ ಭಾಗಿಯಾಗಿ ಇರ್ತೇನೆ ರೀ. ಏನೋ ರೊಕ್ಕದಾಗ ಹೆಚ್ಚಿಟ್ಟಿರಲ್ಲ, ಆದ್ರೆ ಮನುಷ್ಯನಾಗ ಮಾತ್ರ ಏನೈತ್ರಿ ಐತ್ರಿ.